ಸರ್.
ಒಳ್ಳೆ ರೈತ, ಕೇವಲ ಒಂದು ಎಕರೆ ಹೊಲ ಎರಡು ಇಂಚು ನೀರಿದ್ರೆ ಸುಮಾರು ಒಂದು ವರ್ಷಕ್ಕೆ ಎಲ್ಲ ತೆಗೆದು ಐದು ಲಕ್ಷ ರೂಪಾಯಿ ಗಳಿಸ್ಬೋದು ಅನ್ನೋ ವಿಶ್ವಾಸ ನನಗೈತೆ.
ಹಾಂ,
ಒಂದು ಎಕರೆ ಎರಡು ಇಂಚು ನೀರಿದ್ರೆ ನಾವೇನು ಮಾಡ್ತೀವಿ ಅಂತಂದ್ರೆ ಇದ್ರದ್ದು ಬಂದಿರತಕ್ಕಂಥದ್ದು ಹೊರಗೆ ಮಾರ್ತೀವಿ, ಹೊರಗಿನ ಸರ್ಕಾರಿ ಗೊಬ್ಬರ ತಂದು ಹೊಲಕ್ಕೆ ಹೋಗ್ತೀವಿ. ಸಂದರ್ಭ ಬಂದ್ರೆ ಇವತ್ತಿನ ಕಾಲಕ್ಕೆ ತಳಗಡೆ ಭಾಗದಾಗ ಎಂಟು ಇಂಚು ಮಣ್ಣನ್ನು ಮಾರ್ಕೊಂಡಂಥ ರೈತ ಅದಾನ. ನಾನು ಕಣ್ಣಾರೆ ನೋಡಿ ಬಂದೀನಿ, ಹೋಗಿ ಬಂದೀನಿ. ಹೊಲ್ದಾಗಿರ್ತಕ್ಕಂಥ ಮಾರ್ಯಾರಿಲ್ಲ ಸರ, ಎಂಟು ಇಂಚು ಮಣ್ಣು ಮಾರ್ಕೊಂಡ್ರೆ ಹತ್ತು ಎಕರೆ ಜಮೀನಲ್ಲಿ. ನಮ್ಮ ಭೂಮಿ ಒಳಗಿರ್ತಕ್ಕಂಥ ಭೂ ಸೂರ್ಯನ ಕಿರಣ ಆಹಾರ ಇರುವುದು ಎಂಟು ಇಂಚಿನ ಒಳಗೆ ಮ್ಯಾಕರಿ, ಒಳಗಡೆ ಮಾತ್ರ ಗಿಡ ಮರಗಳ ಬೆಳೆಯುವಂಥ ತಾಕೋತಿಲ್ಲ. ನಮ್ಮ ತೋಟದಲ್ಲಿ ಮಾರ್ತೇನೆ ಧೈರ್ಯ ಬಂದ್ಬಿಟ್ಟತ್. ನಾನು ಹೋಗ್ತೀನಿ ರೀ ಮಾರ್ಕೆಟ್ ನೋಡ್ಕೊಂತ ಹೋಗಿ.
ನೀವು ಹೋಗಲ್ಲ ಎಲ್ಲಿ ಮಾರ್ಕೆಟ್ ಮಾಡಕ್ಕೆ?
ಅಕಸ್ಮಾತ್ ಇಲ್ಲಿ ಮಾರ್ಕೆಟ್ ಇವ್ರು ಏರ್ಸ್ಲಿಲ್ಲ, ಅಲ್ಲಿ ಹೊರಗಡೆ ಮಾರ್ಕೆಟ್ ಜಾಸ್ತಿ ಇತ್ತು, ಅಲ್ಲಿ ಕೊಟ್ಟ ಯಾರಿಗೂ ಗೊತ್ತಲ್ಲಾರ್ದೆ ಏರ್ಬಿಡ್ತೀನಿ.
ಹಾಂ
ನನಗೆ ಎರಡು ಎರಡು ಸಾವಿರದ ಇಪ್ಪತ್ತೊಂದು ಏಪ್ರಿಲ್ ಒಂದನೇ ತಾರೀಕು ಎಪ್ಪತ್ತೆರಡು ಚೀಲ ಒಂಬತ್ತು ಸಾವಿರದ ಆರುನೂರು ಒಂದೇ ರೇಟ ಸಿಕ್ತ್ರಿ.
ಭದ್ರತಾ ಮಾರೀವಿ. ಹ್ಞೂ
ಪಟ್ಟಿ ಇನ್ನೂ ಇಟ್ಟು ನಾನು ಅದನ್ನು
ಸಾವಿರದ ಐವತ್ತು ಹಣ್ಣಿಗೆ ಸರ್ ಅದು.
ಹಾಂ,
ಒಂದು ಸಾವಿರದ
ಅಲ್ಲಿ
ಅಲ್ಲ ಆಯಿತು, ಒಂಬತ್ತುವರೆ ರೂಪಾಯಿ ಆಯಿತು ಒಂದು
ಐವತ್ತು. ಹಾಂ
ಹಾಂ ಹಾಂ
ಹಣ್ಣು.
ಹಾಂ ಒಂಬತ್ತುವರೆ ರೂಪಾಯಿ ಬೀಳ್ತದೆ ನಮಗೆ.
ಬಿದ್ದತ್ರಿ ಬಿದ್ದತ್ರಿ. ಏಳು ಲಕ್ಷ ಚಿಲ್ಲರೆ ಪಟ್ಟಿ ಮನೆ ತೊಂಬಂದೆ ನಾನು ಅವತ್ತು. ನಿಜವಾದ ನನ್ನ ಜೀವನ ಅದಕ್ಕಿಂತ ಮೊದಲು ನೋಡೀನಿ ಇಲ್ಲ ಅಂತಲ್ಲ, ಇದನ್ನು ಹಚ್ಚಿಂದ ದೊಡ್ಡ ಪಟ್ಟಿ ನಾನು ಇವತ್ತಿಗೆ ತೆಗೆದಿಟ್ಟಿನಿ ಅದನ್ನು.
ಎರಡೇ ಎಕರೆಗೆ ಏಳು ಲಕ್ಷ ರೂಪಾಯಿ.
ಹಾಂ ಹ್ಞೂ
ಅವರು ಅದರ ಕ್ಯಾಲ್ಕುಲೇಷನ್ ಪ್ರಕಾರ ಹೇಳ್ತಾರೆ. ಒಟ್ಟಾರೆ ಟೋಟಲಿ ಬಿಸಿಲು ಜಾಸ್ತಿ ಬೇಕು ಇದಕ್ಕೆ.
ಬಿಸಿಲು ಎಷ್ಟು ಚೆನ್ನಾಗಿರುತ್ತೆ ಅಷ್ಟು ಹೀಲ್ಡ್ ಇದೆ.
ಹಾಂ, ಆದರೆ ಜಲ್ದಿ ಬೆಳವಣಿಗೆ ಆಗೋದಕ್ಕೆ ಮಾತ್ರ ನಮ್ಮ ಸುಭಾಷ್ ಪಾಳೇಕರ್ ಪಾಳೇಕರ್ ಅವ್ರು ಹೇಳೋ ಪ್ರಕಾರ
ಯಾವುದು
ಹಾಂ,
ನಾಟಿ ಮಾಡಿದ ತಕ್ಷಣ ನುಗ್ಗಿ ಕನಿಷ್ಠ ಪಕ್ಷ ಐವತ್ತು ಫೀಟಿಗೆ ಒಂದಾದರೂ ನುಗ್ಗಿ ನಿಂಬೆ ಒಳಗೆ ಇಡಲೇಬೇಕು ಸರ್.
ಹೌದು ಸರ್.
ಕಂಡೀಷನ್ ಇದು.
ಯಾಕದ ಹಂಗೆ?
ಯಾಕಂದರೆ ಕೆಲವು ಪೋಷಕಾಂಶಗಳನ್ನು ಸಣ್ಣ ವಯಸ್ಸಿದ್ದಾಗ ಈ ನಿಂಬೆ ಹೀರ್ಕೊಳ್ತಕ್ಕಂಥ ಶಕ್ತಿ ಕಡಿಮೆ ಇರ್ತದೆ ರೀ ಗಾಳಿಯಿಂದ.
ಹ್ಞೂ ಹ್ಞೂ ಹ್ಞೂ
ಹೀಗಾಗಿ ಈ ನುಗ್ಗೆ ಆಮ್ಲಜನಕನ ಸಾಕಾಗುವಷ್ಟು ಹೀರ್ಕೊಂಡು ತನಗೆಷ್ಟು ಬೇಕಷ್ಟು ಉಪಯೋಗ ಮಾಡಿಕೊಂಡು ಉಳಿದದ್ದನ್ನು ಭೂಮಿಗೆ ಬಿಡ್ತದೆ.
ಹ್ಞೂ
ಅದನ್ನು ತಗೊಂಡು ಇದು ಜಲ್ದಿ ಡೆವಲಪ್ ಆಗ್ತದೆ. ಈಗ ನೀವು ಎಲ್ಲಾದರೂ ನೋಡಿರಿ, ನಿಂಬೆ ಹಚ್ಚದೆ ನುಗ್ಗಿ ಬರೀ ಇದು ನುಗ್ಗಿ ನಾಟಿ ಮಾಡಲಾರ್ದಂಥ ನಿಂಬೆ ಅಷ್ಟೇ ಹಚ್ಚಿದಂಥ ಹೊಲದಲ್ಲಿ ಹೋಗ್ರಿ, ಅವು ಬೆಳವಣಿಗೆ ಆಗಿರೋದಿಲ್ಲ ರೀ.
ಓಕೆ. ಹ್ಞೂ
ಕುಬ್ಜಾವಸ್ಥೆ ಒಳಗೆ ಇರ್ತವೆ. ಭಾಳ ಅಂದರೆ ಮೂರು ವರ್ಷಕ್ಕೆ ಒಂದು ಎರಡೂವರೆ ಅಡಿ ಮೂರು ಅಡಿ ಬರ್ತದೆ ಅದು.
ಹ್ಞೂ
ಅದನ್ನೇ ನುಗ್ಗೆ ನಾವು ನಾಟಿ ಮಾಡಿ ಎರಡು ವರ್ಷದ ನಂತರ ತೆಗೆದು ಬಿಟ್ರೆ ಹೋಗಿಬಿಡ್ತದೆ. ಐದಾರು ಆರಾರು ಹತ್ತು ಹತ್ತು ಫೀಟಿನ ತನಕ ಹೋಗ್ತದೆ. ಇದು ಎಂಟು ವರ್ಷಕ್ಕೆ ಈಗ ಆಲ್ರೆಡಿ ಎಂಟು ಎಂಟು ಫೀಟ್ ಒಂಬತ್ತು ಫೀಟ್ ಹತ್ರ ಬಂದದ ನಮ್ದು.
ಹಾಂ, ಈಗ ಒಂಬತ್ತು ಫೀಟ್ ಹತ್ತತ್ರ ಇದಾವೆ ಬಿಡಿ ಸಸಿ.
ಹಾಂ ಹ್ಞೂ
ಒಂಬತ್ತು ಹತ್ತು ಫೀಟ್ವರೆಗೂ ಇದಾವೆ.
ಹಾಂ ಎಂಟು ಒಂಬತ್ತು ಫೀಟ್ ಐತ್ರಿ, ಹತ್ತು ಫೂಟ್ ಐತಿ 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 ಐತ್ರಿ ಸರ್.
ಹಾಂ, ಹತ್ತು ಫೂಟ್ವರೆಗೂ ಅದಾವೆ, ಆರಾಮಾಗಿ ಅದಾವೆ. ಬಟ್ ಪ್ರತಿಯೊಬ್ಬ ರೈತನು ತೋಟಕ್ಕೆ ಅಟ್ಲೀಸ್ಟ್ ಬಾರ್ಡ್ರಿಗಾದ್ರೂ ಒಂದು ಹತ್ತು ನಿಂಬೆ ಗಿಡ ಮಾಡಬೇಕು.
ಹ್ಞೂ
ಮಾಡ್ಬೇಕು
ಬಾಡ್ರಿ ಮಾಡಬಾರ್ದು ರೀ, ನಮ್ಗೆ ಅದರಿಂದ ಅನ್ಯಾಯ ಆಕತ್. ಬಾಡ್ರಿ ಮಾಡಿದ್ರೆ ಬೇರೆ ರೈತನ ತೋಟಕ್ಕೆ ಹೋಗ್ತೈತೆ ಅದು. ಬಾಡ್ರಿ ಒಳಗಿದ್ರೆ ಸ್ವಲ್ಪ ನಡವಲ್ಕ್ ಮಾಡ್ಕೊಂಡ್ರೆ ಅಲ್ರಿ, ಮಕ್ಳು ಹೆಂಗೆ ನಾವು ತೊಟ್ಟಲ ಮೇಲೆ ಇಟ್ಟು ತೂಕ ಮಾಡ್ತೀವಿ, ಹೆಂಗೆ ತೂಗ್ತೀವಿ, ಈಗ ನಮ್ಗೆ ಅನ್ನ ಹಾಕುವಂಥ ಇದನ್ನ ನಾವು ನಡವಲ್ಲಾಗಿಟ್ಟು ಪೂಜೆ ಯಾಕೆ ಮಾಡಬಾರ್ದು?
ಓಕೆ. ಹ್ಞೂ
ಇದು ನಂದಿದು.
Correct correct.
ಹಾಂ, ಈಗ ಯಾರಾದ್ರೂ ನಾನು ಭಾಳಷ್ಟು ಮಂದಿ ನೋಡೀನಿ ರೀ, ಒಂದೆರಡು ಹಚ್ಚಿರ್ತಾರೆ, ಬಾಡಿಗೆ ಹಚ್ಚಿರ್ತಾರೆ, ಆ ಬಾಡಿ ನೀರು ಬಿಡ್ತಿರಲ್ಲ,
ಹ್ಞೂ ಹ್ಞೂ ಕಾಳಜಿ ಕಮ್ಮಿ ಆಗುತ್ತೆ.
ಕಾಳಜಿ ಕಡಿಮೆ ಆಗ್ತದೆ ಅದು,
ಕಡಿಮೆ ಆಗ್ತೈತಿ, ಅದು ಬೇರೆದವ್ರ ಹೊಲ್ದಾಗ ಬೆಳಿತಿರ್ತೈತಿ, ಆ ಕಡೆ ಕಟಾವು ಮಾಡ್ತಿರ್ತೀವಿ.
ಹಾಂ.
ಅದನ್ನ ಯಾಕೆ ಮಾಡ್ಬೇಕು? ನಮ್ಮ ಬಾಡ್ರಿ ಒಳಗೆ ಯಾವುದೇ ನಾವು ಬ ದೀರ್ಘಾವಧಿ ಬೆಳೆ ಮಾಡಿದ್ರೆ ನಮ್ಮ ಬಾಡ್ರಿ ಸುಮಾರು ಇಪ್ಪತ್ತು ಫೀಟ್ ಅಂತರ ಇರ್ಬೇಕು, ಅದು ಒಳಗಡೆ ಮಾಡ್ಕೋಬೇಕು ಅಂದ್ರೆ ಕಾಳಜಿ ಮಾಡ್ತೀವಿ.
ಹ್ಞೂ
ಯಾವುದೇ ಕೃಷಿ ಮಾಡಿ ಸರ, ಅದನ್ನೇ ನಾವು ಹೆಂಗೆ ಮಕ್ಕಳು ನಂಬಿತೀವಿ, ಮಕ್ಕಳು ಹೆಂಗೆ ನಮ್ಮನ್ನು ನಂಬ್ತಾರ, ನಾವು ಆ ಥರ ಅದನ್ನು ನಂಬಿದ್ರೆ ಅವರು ಅವು ನಮ್ಮನ್ನು ನಂಬುತ್ತವೆ. ನಾವು ಹಚ್ಚೀವಿ ಅಂತೇಳಿ ಎಲ್ಲರ ತಂದೆ ತಾಯಿ ಹಿಂದೆ ಈಡು ಮಾಡಿರ್ತಾರೆ, ಇಲ್ಲಿ ಕಡೆಗೆ ಅಣ್ಣ ತಮ್ಮ ದುಡಿತಿರ್ತಾರೆ, ಎಂಜಾಯ್ ಮಾಡಿದ್ರೆ ಆಗೋದಿಲ್ಲ ಸರ್. ಶ್ರಮ ಪಟ್ಟು ಐದರಿಂದ ಆರು ವರ್ಷ ಇದನ್ನು ಶ್ರಮ ಪಟ್ಟು ಬೆಳೆಸಿದ್ರೆ ನಮ್ಗೆ ಐವತ್ತರಿಂದ ಅರವತ್ತು ವರ್ಷ ಅನ್ನ ಹಾಕತ್ತನ್ನ ವಿಶ್ವಾಸ ನನಗಿದೆ.
ಬಂದ್ಬಿಟ್ಟೈತಿ ಈಗ ವಿಶ್ವಾಸ.
ಹ್ಞೂ ಏ ಬಂದ್ಬಿಟ್ಟತ್ರಿ. ಅಲ್ರಿ, ನನಗೆ ಸುಮಾರು ಐವತ್ತು ವರ್ಷ ಆದ್ರೆ ನನ್ನ ಹೆಸರಲ್ಲಿ ಒಂದು ಏನಿಲ್ಲ, ನನ್ನ ಮಗನ ಹೆಸರಲ್ಲಿ ಏನೆಲ್ಲ ಅದು ಈಗ ಇದ ಕಾರಣ ಅಲ್ಲ, ನಿಂಬೇನ ಕಾರಣ ಅಲ್ಲ.
ಹಾಂ, ಬರೀ ಲಿಂಬು ಒಂದರಲ್ಲಿ
ಹೌದು ರೀ. ಅಲ್ಲ ಮೊದ್ಲಾಗ ಏನಂತಾರೆ ಅವ್ರು ಓದ್ಸಕ್ಕೆ ಅಲ್ಲೇ ಬೆ ಎಲ್ಲ ಬೆಳೆ ಮಾಡ್ಕೊಂಡ್ರೆ ಅವ್ನು ಓದಿಸ್ಕೊಂತ ನಮ್ಮ ಮಂತ ನಡೆಸ್ಕೊಂತ ಬಂದೀವಿ ಸರ್. ಈಗ ನಮ್ಮ ಮಕ್ಳು ವಯಸ್ಸಿಗೆ ಬರೋಕೆ, ಅವ್ರ ಮೆಚುರಿಟಿ ಬರೋಕೆ, ತಿಳುವಳಿಕೆ ಬರೋದ್ರಾಗ ಇದು ಒಳ್ಳೆ ಬೆಳೆ ಬರಕತ್ತೈತಿ. ಈಗ ನಮ್ಗೆ ಒಳ್ಳೇದಾಗೈತೆ ಸರ್.
ಅದೃಷ್ಟ ಕೈ ಹಿಡ್ದೈತಿ.
ಹಾಂ, ಚಲೋ ಐತಿ. ಯೋಗ ಬಂದ ಹೊತ್ನಾಗ ಯೋಗ್ಯತೆ ಇರ್ಬೇಕಂತ ಮಕ್ಕಳು ವಯಸ್ಸಿಗೆ ಬಂದು ಇವು ಫಲ ಕೊಡಕತ್ತಿದ್ವು. ಯೋಗ ಬಂದ ಹೊತ್ನಾಗ ಯೋಗ್ಯತೆ ಐತೆ ಅಂತ ನಾನು ಹೇಳಕತ್ತೀನಿ.
ಅದ್ಭುತ. ಈಗ ಈಗ ನೀವು ಮಾಡಿದ್ರಿ ಸರ್, ಇದಕ್ಕೆ ಏನೇನು ಡೆವಲಪ್ ಆಗಕ್ಕೆ ಏನೇನು ಮಾಡಿದ್ರಿ ಅದು ಹೇಳಿ.
ಹಾಂ, ನಾನು ಡೆವಲಪ್ಮೆಂಟ್ ಆಗೋಕೆ ಫಸ್ಟಿಗೆ ಜೀವಾಮೃತನ ಸಾಕ್ಷಿ, ಉಚ್ಚಿ, ಸೆಗಣಿ, ಹಿಟ್ಟು, ಬೆಲ್ಲ ನಾ ಹೇಳ್ತೇನೆ.
ಹ್ಞೂ ಹ್ಞೂ
ಅದರಲ್ಲಿದ್ದ ಈ ಮಟ್ಟಕ್ಕೆ ಡೆವಲಪ್ಮೆಂಟ್ ಆಗಿ ಇನ್ನು ಸ್ವಲ್ಪ ನಾನು ಅವತ್ತಿಗೆ ಮಾಡಿದಂಥ ಆಹಾರ ರೀ, ಇನ್ನು ಹತ್ತು ವರ್ಷ ಆದ್ರೆ ಇರ್ತೈತನ ನನಗೆ ವಿಶ್ವಾಸ ಐತಿ.
ಹ್ಞೂ
ಯಾಕಂದ್ರೆ ಒಂದು ತಿಂಗಳಿಗೆ ಒಂದು ಸಾರಿ ಸಾಕಂತ ಸುಭಾಷ್ ಪಾಳೇಕರಾದ್ರೂ ಹೇಳಿದ್ರು, ಇವರಾದ್ರೂ ಹೇಳ್ತಿದ್ರು.
ಹ್ಞೂ
ನಾನು ಸಂದರ್ಭ ಬಂದಾಗ ವಾರಕ್ಕೆ ಐದೈದು ಸಾವಿರ ಲೀಟ್ರ ಸವಾ ಎರಡು ಎಕರೆಕನ ಜೀವಾಮೃತ ಮಾಡೀನಿ ನಾನು.
ಹೌದು ಸರ್, ಅಷ್ಟಕ್ಕೊಂದ?
ಹೌದು ಸರ್, ಮಾಡೀನಿ. ಐದೈದು ಸಾವಿರ ಲೀಟ್ರ್ ಮಾಡೀನಿ ರೀ ನಾನು.
ದೊಡ್ಡದೊಂದು ತಗ್ ತೆಗೆದು ಬಿಟ್ಟಿದ್ರು ಸರ್.
ಹಾಂ,
ಹಿಂಗೆ ಹತ್ತು ಇಲ್ಲೇ ಐತ್ರಿ, ಇಷ್ಟ್ರಾಗ ಮುಚ್ಚಿ ಅದನ್ನ ಇಲ್ಲೇ ಐತ್ರಿ ಅದು.
ಹಾಂ, ಐದು ಸಾವಿರ ಲೀಟ್ರದ್ದು ಆ ಕಡೆ ಆ ಕಡೆ ಐತಿ.
ಹಾಂ, ಇಲ್ಲೇ ಐತ್ರಿ, ಇಲ್ಲೇ.
ಹ್ಞೂ, ಐದು ಸಾವಿರ ಲೀಟ್ರದ್ದು ಈಗ ಟ್ಯಾಂಕರ್ ತಂದು ಅದನ್ನು ತಿರುಗಿಸ್ಕೊಂತ ಕುಂದ್ರಕ್ಕೆ ಅನುಕೂಲ ಆಗೋದಲ್ಲ ಅನ್ನೋ
ಹೌದು.
ಹಾಂ,
ಉದ್ದೇಶಕ್ಕೆ ಮೂರು ಫೀಟಿನ ತೆಗ್ದು ತೆಗೆದು ಅದ್ರಾಗ ಐದು ಹಾಂ ಆಗಲ್ಲ.
ಏ ಅದು ಹತ್ತು ಫೀಟ್ ಉದ್ದ ರೀ, ಐದು ಫುಟ್ ಆಗಲ್ಲ,
ಹ್ಞೂ
ಐದು.
ಮೂರು ಫೀಟ್ ಒಳಗೆ ಅದು ಎಷ್ಟು ಬೇಕು ಅಷ್ಟು ತಾಡ್ಪಲ್ ತಂದು ಹಾಕ್ಬಿಟ್ಟಿದ್ದೆ.
ಹಾಂ
ಅದನ್ನೆಲ್ಲ ಮೂರು ಥರ ಪೀಟ್ರಾಗಂತ ಮಾಡಿದೆ, ಎಚ್ ಡಿ ಪಿಲ್ಲಿ ಡ್ರಿಪ್ನಾಗ ಒತ್ತಿಸ್ಬಿಡ್ತಿದ್ದೀನಿ ರೀ.
ಹಾಂ
ಹ್ಞೂ,
ಅದನ್ನ ಒತ್ಕೊಂಡಾಗ ಅಡ್ಡಾಡಕ್ಕಂತ ಆಗೋದಿಲ್ಲ.
ಬರೀ ನೀರಿನ ಡ್ರಿಪ್ಪಿನ ಜೊತೆಗೆ
ಹಾಂ, ಬಿಟ್ಟು
ಹೌದು,
ಹಾಕ್ಬಿಡೋದು.
ಬಿಡ್ತಿದ್ದೆ ರೀ ನಾನು.
ಸಾಕು, ಅಷ್ಟು ಕೊಟ್ಟರೆ ಸಾಕು ರೀ. ಯಾಕಂದ್ರೆ ಸುಭಾಷ್ ಪಾಳೇಕರ್ ಅವರು.
ಅಷ್ಟು ಅಲ್ರಿ ಸರ, ಒಂದು ಎಕರೆ ಹೊಲಕ್ಕೆ ಎರಡು ನೂರು ಲೀಟ್ರ್ ಒಂದು ತಿಂಗಳಿಗೆ ಯಾರು ಸಾಕಂತ ಹೇಳ್ತಿದ್ರು.
ಹ್ಞೂ,
ಸವಾ ಎರಡು ಎಕರೆ ಹೊಲಕ್ಕನ ವಾರಕ್ಕೆ ಐದು ಸಾವಿರ ನೀರು ಜೀವಾಮೃತನ ಬಿಟ್ಟಿನಿ ರೀ ನಾನು.
ನೀರು ಬಿಟ್ಟಂಗೆ ಬಿಟ್ಬಿಟ್ರಿ.
ಹಾಂ ಹಾಂ, ಮೂರು ವರ್ಷ ಅದೇನ ಸಣ್ಣ ನಾಲ್ಕು ವರ್ಷ ಅನ್ನವತ ಇದಕ್ಕೆ ನಾನು ಭಾಳ ಕಾಳಜಿ ವಹಿಸ್ಬಿಟ್ಟೆ.
ಹ್ಞೂ ಹ್ಞೂ
ಈ ಥರ ಅದಕ್ಕೂ ಮಾಡಿದ್ರೆ ಇದು ಹೆಂಗೈತೆ ಹಂಗೆ ಆಗ್ತಿತ್ತು.
ಹ್ಞೂ
ನಾನು ಅದಕ್ಕೆ ಮಾಡಲಿಲ್ಲ. ಕರೆಕ್ಟ್ ಒಂದು ವರ್ಷ ಆರು ತಿಂಗಳಾತು ಅದಕ್ಕೆ ನೀರು ಬಿಡಕತ್ತಿ ನಾನು.
ಹ್ಞೂ
ಹಚ್ಚಿ ಮೂರು ವರ್ಷ ನಾಲ್ಕನೇ ವರ್ಷ ಬರಕತ್ತೈತ್ರಿ ಇನ್ನೊಂದು ತಿಂಗಳಾದ್ರೆ ಒಂದು ಏನೂ ಮಾಡಿದ್ದಿಲ್ಲ ಅದನ್ನು. ಈ ಥರ ಅದನ್ನೂ ಮಾಡಿದ್ರೆ ಇದಕ್ಕಿಂತ ಬಲ ಇರ್ತಿತ್ತು.
ಹ್ಞೂ
ಈಗ ನಾನು ನಾನಾದ್ರೆ ನನ್ನ ಮಕ್ಕಳಿಗೆ ನನಗಾದಿದ್ದ ಅನುಭವ ಅವ್ರಿಗೆ ಆಗ್ಬಾರ್ದು, ಹೋದ್ರೆ ನೀವು ವಿದ್ಯಾವಂತರಾಗ್ರಿ ಅಂತ ಹೇಳಕತ್ತಿ ನಾನಾದ್ರೆ. ಆದ್ರೆ ಇರ್ಬೇಕು ರೀ, ಜಮೀನು ಇರ್ಬೇಕು ಇರ್ಬೇಕು. ಜಮೀನು ಇರ್ಲಾರ್ದ ಮಕ್ಕಳು ಎಷ್ಟು ಓದಿದ್ರು ಅವ್ರಿಗೆ ಕಿಮ್ಮತ್ತಿಲ್ಲ, ಇದನ್ನು ತಿಳ್ಕೊಂಬಿಡ್ರಿ.
ಹ್ಞೂ
ನಾಳೆ ಅವ್ರು ಒಳ್ಳೆ ಪದವಿ ಆಗ್ಯಾರ ಅಂದ್ರೂ ಚಲೋ ಅದಾರ ಅಂದ್ರೆ ಜಮೀನು ಏಟೈತೆ ಅಂತ ಕೇಳ್ತಾರೆ. ಫಸ್ಟ್ ನೌಕರಿ ಐತಿಲ್ಲ ಅಂತ ಕೇಳ್ತಾರೆ, ಆಮೇಲೆ ಜಮೀನು ಐತಿಲ್ಲ ಅಂತ ಕೇಳ್ತಾರೆ. ಇರ್ಬೇಕು ರೀ, ಜಮೀನು ಇರ್ಬೇಕು. ಒಂದೋ ಒಂದು ಕಾಲಕ್ಕೆ ಇನ್ನು ಹತ್ತು ಬೇಡ ಐವತ್ತು ವರ್ಷಕ್ಕಾದ್ರೆ ನಮ್ಮ ಜಗತ್ತಿನೊಳಗೆ ಕೃಷಿ ಒಂದೇ ಉಳಿಯೋದು, ಎಲ್ಲದು ಪೈಪೋಟಿ ಮೇಲೆ ಅದಾವು. ಕೃಷಿಗೆ ಯಾರು ಪೈಪೋಟಿ ಮಾಡೋಕ್ಕಾಗಲ್ಲ.
ಏನಂತೀರಿ ಸಾಹೇಬ್ರ ಇದಕ್ಕೆ?
ನಿಜ ಸರ್, ನಿಜ.
ಇದನ್ನ ಎಲ್ಲರ ಕೇಳ್ರಿ ನೀವು.
ಯಾಕಂದರೆ ಇವತ್ತಿನ ದಿನ ನನಗೆ ಸಾವಿರಾರು ಕಡೆ ಕರೀತಾರೆ. ನಾನು ನಿಂಬೆ ಮತ್ತು ನುಗ್ಗೆ ಒಳಗೆ ಒಳ್ಳೆ ಪರಿಣಿತ ಇರೋದ್ರಿಂದ ಒಳ್ಳೆ ಒಳ್ಳೆ ರೈತರು ಕರೀತಾರೆ. ಅವರಿಗೆ ವ್ಯವಸಾಯದ ನಾಲೆಜೇ ಇಲ್ಲ.
ಇಲ್ಲ,
ಅವ್ರು ಎಂಥವ್ರು ಅಂದರೆ ಸಾಫ್ಟ್ವೇರ್ ಇಂಜಿನಿಯರ್ಗಳು, ಒಳ್ಳೆ ಒಳ್ಳೆ ಹುದ್ದೆ ಒಳಗಿದ್ದು ಸಾಕಾಗಿ ಬೇಜಾರಾಗಿ ಟೆನ್ಷನ್ ತಾಳಲಾರ್ದೆ. ಯಾಕಂದರೆ ಇವತ್ತೇನಾಗಿದೆ ಅಂದರೆ ಮೊದಲಂತೆ ಜಾಬ್ ಮಾಡೋರಿಗೆ ಯಾವುದೇ ಟೆನ್ಷನ್ ಇಲ್ಲ ಅನ್ನಂಗಿಲ್ಲ. ಜಾಬ್ಗಿಂತಲೂ ನೂರು ಪಟ್ಟು ಜಾಸ್ತಿ ಟೆನ್ಷನ್ ಅದು. ಯಾಕಂದರೆ ಎಲ್ಲರೂ ಅವ್ರಿಗೆ ತೊಂದರೆ ಕೊಡಾಗುತ್ತೆ. ರಾಜಕೀಯ ವ್ಯಕ್ತಿಗಳಿಂದ ಹಿಡಿದು ಸಂಘ ಸಂಸ್ಥೆಯವರಿಂದ ಹಿಡಿದು ಇಡೀ ಒಬ್ಬ ಸಣ್ಣ ಸಾಮಾನ್ಯ ಮನುಷ್ಯ ಒಬ್ಬ ಆಫೀಸರ್ನ ಹತ್ರ ಹೋದರೆ ಅವನು ಮಾ ಏನಾದರೂ ಕೆಲಸ ಮಾಡಿದ್ರೆ ಎಮ್ ಎಲ್ ಎ ಫೋನ್ ಮಾಡಿ ಹಚ್ಚಿ ಕೊಡ್ತಾನೆ. ಹಿಂಗಾಗಿ ಅವೆಲ್ಲ ಟೆನ್ಷನಿಗೆ ಬೇಡ ಬೇಡಪ್ಪ, ಇದು ಆರಾಮ ಸುಮ್ಮನೆ ಜೀವನ, ನೆಮ್ಮದಿಗಿಂತಲೂ ಜೀವನ ಅಲ್ಲ ದೊಡ್ಡದು.
ಇದು ಸತ್ಯ ರೀ.
ಹಿಂಗಾಗಿ ಸುಮ್ಮನೆ ವ್ಯವಸಾಯಕ್ಕೆ ಬಂದ್ಬಿಡೋಣ ಅಂತ ಇದ್ದಂಥ ಸ್ವಲ್ಪ ರೊಕ್ಕದಲ್ಲಿ ಬಂದು ಎಂಟತ್ತೆ ಅವ್ರವ್ರ ಕೆಪಾಸಿಟಿಗೂ ಅನುಗುಣವಾಗಿ ಹೊಲ ಹಿಡಿದು ಭಾಳಷ್ಟು ಜನ ಮಾಡಾಕತ್ತಾರೆ. ಅವರಿಗೆ ವ್ಯವಸಾಯ ಗೊತ್ತಿಲ್ಲ.
ಹ್ಞೂ
ಅಂಥ ಸಂದರ್ಭದಾಗ ಏನು ಮಾಡ್ತಾರೆ, ನಮ್ಮಂಥ ರೈತರ ಮೊರೆ ಹೋಗ್ತಾರೆ, ಸ್ವಲ್ಪ ನಮ್ಗೆ ಹೆಲ್ಪ್ ಮಾಡಿರಿ, ಅದು ಯಾವ ಥರ ಮಾಡ್ಬೇಕು ಗೊತ್ತು.
ಕಲಿಸ್ಕೊಡ್ರಿ ಅಂತ.
ಹಾಂ, ಹೀಗಾಗಿ ನನಗೆ ಸಾವಿರಾರು ಕಡೆ ಕರೆದಿದ್ದಾರೆ ಸರ್.
ಹ್ಞೂ
ದೂರ ದೂರ ಹೋಗ್ತೀನಿ ನಾನು, ದೂರ ದೂರ ಕರಿತಿರ್ತಾರೆ. ಕರೆದು ನನಗೂ ಗೌರವ ಕೊಡ್ತಾರೆ ಅವ್ರು, ಹಾಗೆ ಕರೆಯೋದಿಲ್ಲ. ನಾನು ಸವದತ್ತಿ ಆ ಕಡೆ ಬೆಳಗಾವಿ ಡಿಸ್ಟಿಕ್ನಾಗ ಹೋಗಿ ಬರ್ತೀನಿ ರೀ, ಈ ಕಡೆ ಮೈಸೂರು ತನಕ ಹೋಗ್ತೀನಿ, ಚಿತ್ರದುರ್ಗ ಹೋಗಿ ಬರ್ತೀನಿ, ಈ ಕಡೆ ಬಿಜಾಪುರ ಜಿಲ್ಲೆ ನಿಂಬೆಯ ತವರೂರು.
ಹ್ಞೂ
ನನಗೊಂದು ಖುಷಿ ಏನು ಅನ್ನಿಸ್ತದೆ ಅಂದರೆ, ನಿಂಬೆಯ ತವರೂರು ಅವರಿಂದ ನಾವು ನಿಂಬೆ ಬಗ್ಗೆ ಕಲಿಬೇಕು.
ಹ್ಞೂ ಬಿಜಾಪುರ
ಬಟ್ ಅಲ್ಲೇನಾಗಿದೆ ಅಂದರೆ ಅಪ್ಪ ಅಪ್ಪ ಹಾಕಿದ ಹಾಲು ಬರೋಕ್ಕೆ ಬದುಕಾಗತ್ತಾರೆ ಅವರು.
ಹ್ಞೂ
ಅದ್ರ ಬಗ್ಗೆ ಅಷ್ಟು ನಾಲೆಜ್ ತೊಗೊಳ್ಳಿಲ್ಲ ಅವರು. ನಾವು ಇಲ್ಲಿ ಸ್ವಲ್ಪ ಭೂಮಿ ಒಳಗೆ ಸ್ವಲ್ಪ ಸ್ವಲ್ಪ ನಾಲೆಜ್ ಜಾಸ್ತಿ ಅದ್ರ ಬಗ್ಗೆ ಒತ್ತು ಕೊಡಕತ್ತಿದ್ವಲ್ಲ, ನಮ್ಗೆ ಜಾಸ್ತಿ ಅದ್ರ ತಿಳುವಳಿಕೆ ಬರಾಕತ್ತು. ಹಿಂಗಾಗಿ ಅವರೇ ನನ್ನ ಕರೆಯಾಕತ್ತಾರೆ ಈಗ. ಅದು ನನಗೆ ಭಾಳ ಖುಷಿ ಅನಿಸ್ತದೆ. ಯಾಕಂದ್ರೆ ಅವ್ರಿಂದ ನಾವು ಕಲಿಬೇಕು.
ನಮ್ಮಲ್ಲಿದ್ದ ಅವ್ರು ಕಲಿಯಾಕತ್ತಾರಲ್ಲ.
ಮೊನ್ನೆ ಹಾಂ ಮೊನ್ನೆ ರೀಸೆಂಟ್ ನಿಡಗುಂದಿಗೆ ಹೋಗಿದ್ದೆ, ಕಾ ಹಾಂ ಬಿಜಾಪುರ
ನಿಡಗುಂದಿ ಬಿಜಾಪುರದ
ಹಾಂ,
ಜಿಲ್ಲೆ
ಹಾಂ, ಆಲ್ಮಟ್ಟಿ
ಆಲ್ಮಟ್ಟಿ ಆಲ್ಮಟ್ಟಿ
ನಿಂಬೆ, ಅಲ್ಲೆಲ್ಲ ನಿಂಬೆ ಬೆಳೀತಾರೆ.
ನಿಡಗುಂದಿ. ಹೌದು.
ಅವ್ರು ನನ್ನ ಕರೆದು ನನ್ನಿಂದ ಮಾರ್ಗದರ್ಶನ ತೊಗೊಂಡ್ರು, ನಮಗೂ ಖುಷಿ ಅನ್ನಿಸ್ತದೆ. ಇದೇ ಇದರಲ್ಲಿ ವ್ಯವಸಾಯದಲ್ಲಿ ಕರೆಕ್ಟಾಗಿ ನಾಲೆಜ್ ಉಪಯೋಗ ಮಾಡಿ ಸರಿಯಾಗಿ ಅದು ಏನು ಕೇಳ್ತದೆ.
ಹ್ಞೂ
ಯಾವಾಗಲೂ ನಾವು ಹೆಂಗಿರ್ಬೇಕಂದ್ರೆ ರೈತ ಒಂದು ಏನಾದರೂ ಸಸಿ ಹಾಕಿದಾಗ ಅದ್ರ ಜೊತೆ ಮಾತಾಡ್ತಕ್ಕಂಥ ಒಂದು ಶಕ್ತಿ ನಮ್ಮ ಹತ್ರ ಬರಬೇಕು.
ಇರ್ಬೇಕ್ರಿ.
ಅದು ಏನು ಕೇಳ್ತಾ ಇದೆ, ಅದು ಚೆನ್ನಾಗಿದೆಯಾ ಇಲ್ಲೋ, ಯಾಕಂದರೆ ಅದಕ್ಕಂತೂ ಮಾತು ಬರೋದಿಲ್ಲ.
ಅದು ಏನು ಬೇಡುತ್ತ ಅನ್ನೋದು
ಹ್ಞೂ
ಬಟ್ ನಮ್ಮ ಜೊತೆ ಅದನ್ನು ಗಿಡ ನೋಡಿದಾಗ ನಮ್ಗೆ ಮಾತಾಡಕತ್ತಿತ್ತು ಅನಿಸಿರ್ಬೇಕು ಅವನಿಗೆ, ರೈತನಿಗೆ. ಆ ಥರ ನಾವೇನಾದರೂ ಆ ಗಿಡದ ಜೊತೆಗೆ ಹೊಂದ್ಕೊಂಡಿವಿ ಅಂತಂದರೆ ನೂರಕ್ಕೂ ನೂರು ಎಂಥ ದೊಡ್ಡ ಆಫೀಸರ್ ಏನು ಈಗ ಎರಡೆರಡು ಲಕ್ಷ ಮೂರು ಮೂರು ಲಕ್ಷ ರೂಪಾಯಿ ಸಂಬಳ ತೊಗೊಳೋದಾರ, ಅವ್ರಿಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ಇಲ್ಲಿ ಲಾಭ ತೆಗಿಬೋದು ಸರ್. ಆಮೇಲೆ ನಾನೇ ರಾಜ ಈ ಹೊಲಕ್ಕೆ, ನಾನೇ ಸರ್ವಾಧಿಕಾರಿ, ನಾನು ಏನು ಹೇಳ್ತೀನಿ ಅದನ್ನು ಮಾಡೋದು, ನಾನು ಬೇಕಾದ್ರೆ ಮಾಡ್ಬೋದು, ಇಲ್ಲದ್ರೆ ಮಲ್ಕೋಬೋದು, ಯಾರು ಕೇಳೋರಿಲ್ಲ.
ಹ್ಞೂ
ಅದು ಕರೆಕ್ಟಾಗಿ ನಾವು ಮಾಡ್ಕೊಂಡ್ರೆ ಅವಕ್ಕಿಂತ ಹೆಚ್ಚಿನ ಸಂಬಳ ತೊಗೊಂಡ್ಬಿಡ್ತೀವಿ ಇಲ್ಲಿ.
ಹ್ಞೂ
ಅಲ್ಲಿ ಎಲ್ಲರನ್ನ ಟೆನ್ಷನ್ ತೊಗೊಂಡು ಎಲ್ಲರ ಕೆಳಗಡೆ ಸಲಾಮ್ ಮಾಡಿ ಅದು ಮಾಡೋದಕ್ಕಿಂತಲೂ ಇದು ಬಹಳ ಯೋಗ್ಯ ಅನ್ನಿಸ್ತದೆ.
ಅದೇ.
ಹೀಗಾಗಿ ಭಾಳಷ್ಟು ಜಾಬ್ ಮಾಡೋದು ದೊಡ್ಡ ದೊಡ್ಡ ನನ್ನ ಸ್ನೇಹಿತರದಾರೆ ಕೆಲವರು, ಏರ್ಫೋರ್ ಇಂಡಿಯನ್ ಏರ್ಫೋರ್ಸ್ನಲ್ಲಿ ಕೆಲಸ ಮಾಡಿದವರು.
ಹ್ಞೂ ಹ್ಞೂ
ಒಬ್ಬರು ದುಬೈ ರಿಟರ್ನ್ ಆದರು ಇಂಜಿನಿಯರ್ ಅವರೇ ಬಂದು ಇಂಥ ಪ್ರದೇಶದಲ್ಲಿ ಇದಾರೆ ಅವರು, ಬಸವರಾಜ ಅರಳಿ ಮರದ ಅಂತೇಳಿ.
ಹ್ಞೂ ಹ್ಞೂ
ಬರೀ ಅಲ್ಲಿ ರಾತ್ರಿ ಬಂದರೆ ಕರಡಿ ಚಿರತೆ ಬರ್ತಾವೆ ಅಂತಲ್ಲಿ ಆರಾಮದಾರ ಅಂತಾರೆ ಅವರು. ನಾವು ಊರಾಗಿದ್ದವ್ರು ಒಂದು ಚೇಳು ಇರಿಬಿ ಬಂದರೆ ಸತಿಗೆ ಹೆದರ್ಕೊಂತೀವಿ, ಅವರೆಲ್ಲ ಬಿಟ್ಟು ಬಂದು ಇವತ್ತು ಆ ಗುಡ್ಡದಲ್ಲಿ ನಂತರ ಇವತ್ತು ಕರಡಿ ಬಂದಿತ್ತಂತ ಫೋಟೋ ಹಾಕ್ತಾರೆ, ಚಿರತೆ ಬಂದಿತ್ತು ರೀ ಸರ್ ಸಿರಾಜ್ ಅವರೇ ಅಂತ ಫೋಟೋ ಹಾಕ್ತಾರೆ. ಆದರೆ ನೆಮ್ಮದಿಯಿಂದ ಇದೀನಿ ಅಂತಾರೆ ಅವರು. ಆದರೆ ಕೃಷಿ ಒಳಗೆ ಭಾಳಷ್ಟು ನೆಮ್ಮದಿ ಇದೆ ಸರ್. ಅದನ್ನು ನಾವು ನಿಜವಾಗ್ಲೂ ಮನಸಾರೆ ಅಳವಡಿಸ್ಕೋಬೇಕು ಸರ್.
ಒಳ್ಳೆ ರೈತ ಕೇವಲ ಒಂದು ಎಕರೆ ಹೊಲ ಎರಡು ಇಂಚು ನೀರಿದ್ರೆ ಸುಮಾರು ಒಂದು ವರ್ಷಕ್ಕೆ ಎಲ್ಲ ತೆಗೆದು ಐದು ಲಕ್ಷ ರೂಪಾಯಿ ಗಳಿಸ್ಬೋದು ಅನ್ನೋ ವಿಶ್ವಾಸ ನನಗೈತಿ.
ಹಾಂ. ಹ್ಞೂ.
ಅದ್ರ ಜೊತೆಗೆ ಒಬ್ರು ಇಬ್ಬರು ಹೌದು ಮಾಡ್ಬೋದು.
ಒಂದೇ ಎಕರೆದಲ್ಲಿ
ಒಂದು ಎಕರೆ ಎರಡು ಇಂಚು ನೀರಿದ್ರೆ ಮಾಡ್ಬೋದು. ಯಾಕೆ ಮಾಡ್ಬೋದು ಅಂತಂದ್ರೆ ಒಳ್ಳೆ ಹತ್ತು ಹದಿನೈದು ಲೀಟ್ರ್ ಹಿಂಡವು ನಾಲ್ಕು ಆಕಳ ನಾಲ್ಕು ಆಕಳ ಎರಡು ಇಂಚು ನೀರು, ಒಂದು ಎಕರೆ ಹುಲ್ಲು, ಅದಕ್ಕೆ ಹೊರಗಿನ ಕೊಂಡ್ಕೊಂಬರ್ಬೇಕಾಗಿಲ್ಲ ರೀ. ಇದ್ರದ ಬಂದಿರತಕ್ಕಂಥ ಉಚ್ಚಿ ಸಗಣಿ ಅದನ್ನಷ್ಟು ಅದಕ್ಕೆ ಹಾಕೊಂತ ಹೋಗ್ಬಿಟ್ರೆ ಇನ್ನು ಹತ್ತು ದನ ಮೇಯಷ್ಟು ಬರ್ತಿರ್ತೈತೆ ರೀ. ನಾವು ಹೊರಗಿಂದ ಆಹಾರ ತಂದಕ್ಕದ ಅವಶ್ಯ ಇರಗಲ್ಲ. ನಾವೇನು ಮಾಡ್ತೀವಿ ಅಂತಂದ್ರೆ ಇದ್ರದ್ದು ಬಂದಿರತಕ್ಕಂಥದ್ದು ಹೊರಗೆ ಮಾರ್ತೀವಿ, ಹೊರಗಿನ ಸರ್ಕಾರಿ ಗೊಬ್ಬರ ತಂದು ಹೊಲಕ್ಕೆ ಹೋಗ್ತೀವಿ. ಇದು ಸತ್ಯ. ಸಂದರ್ಭ ಬಂದ್ರೆ ಇವತ್ತಿನ ಕಾಲಕ್ಕೆ ತಳಗಡೆ ಭಾಗದಾಗ ಎಂಟು ಇಂಚು ಮಣ್ಣನ್ನು ಮಾರ್ಕೊಂಡಂಥ ರೈತ ಅದಾನ. ನಾನು ಕಣ್ಣಾರೆ ನೋಡಿ ಬಂದೀನಿ, ಹೋಗಿ ಬಂದೀನಿ. ಹೊಲ್ದಾಗಿರ್ತಕ್ಕಂಥ ಮಾರ್ಯಾರಿಲ್ಲ ಸರ, ಎಂಟು ಇಂಚು ಮಣ್ಣು ಮಾರ್ಕೊಂಡಾರ ಹತ್ತತ್ತು ಎಕರೆ ಜಮೀನಂತ.
ಹೌದು,
ಈ ನಮ್ಮ ಹಾಂ ಇಟಂಗಿ ಬಟ್ಟಿಗೆ, ಮಣ್ಣಿಗೆ, ಹೆಳ್ಳಿಗೆ ಮಾರ್ಕೊಂಡಾರ.
ಯಾಕೆ ಸರ್ ಹಂಗೆ? ಹಾಂ.
ಆದ್ರೆ ಅವತ್ತಿನ ಪರಿಸ್ಥಿತಿ ಇವತ್ತಿಗೆ ಭೂಮಿ ಏನಾಗಿಬಿಡ್ತದೆ ಸರ್, ನಮ್ಮ ಭೂಮಿ ಒಳಗಿರ್ತಕ್ಕಂಥ ಭೂ ಸೂರ್ಯನ ಕಿರಣ ಆಹಾರ ಇರುವುದು ಎಂಟು ಇಂಚಿನ ಒಳಗೆ ಮ್ಯಾಕರಿ, ಒಳಗಡೆ ಮಾತ್ರ ಗಿಡ ಮರಗಳ ಬೆಳೆಯುವಂಥ ತಾಕೋತಿಲ್ಲ.
ಹ್ಞೂ. ಎಂಟೇ ಇಂಚಲ್ಲಿ.
ಎಂಟು ಇಂಚು ಅದ್ರೊಳಗೆ ನೀನು ಮೂರು ಫುಟ್ ಕಡ್ದು ಒಳಗೆ ಹಾಕ್ರಿ, ಬೆಳೆ ಮಾಡಿರಿ, ಅದು ಓಪನ್ ಆಗಿ ಇದ್ದಿದ್ದು ಬೆಳೆ ಮಾಡಿರಿ, ಅದ್ರ ಬೆಳೆ ಹೆಂಗಿರುತ್ತೆ ಇದ್ರ ಬೆಳೆ ಹೆಂಗಿರುತ್ತೆ. ಮಲ್ಚಿಂಗ್ ಎದಕ್ಕೆ ಮಾಡ್ತಾರೆ ಅಂತಾರೆ, ಎಂಟು ಇಂಚಿನಾಗ ಎರಡು ಇಂಚ್ ತೆಗೆದು ಬೆಡ್ ಮಾಡಿಬಿಟ್ರೆ ಒಳ್ಳೆ ಫಲವತ್ತಾದ ಮಣ್ಣು ಇರುತ್ತೆ, ಅದಕ್ಕೆ ಡೆವಲಪ್ಮೆಂಟ್ ಆಗ್ತೈತೆ.
ಸೊ ಬೆಡ್ ಮಾಡೋದು ಅದಕ್ಕೋಸ್ಕರ.
ಹೌದು ರೀ ಸರ್. ಅದು ಏನು ಮಾಡ್ತಾರೆ ಕೆಲವೊಬ್ರು, ಏ ಬೆಡ್ ಮಾಡಿರಿ ಕಸ ಬರಗಲ್ಲ ಅಂತಾರೆ. ಅದು ಅಲ್ಲಿ ಸರ ವಿಜ್ಞಾನಿ ಒಟ್ಟು ಹೊಡೆದು ಹೇಳಗಲ್ಲ, ಏ ಬೆಡ್ ಮಾಡಿ ಮಲ್ಚಿಂಗ್ ಮಾಡಿರಿ ಅಂತಾರೆ. ಬೆಡ್ ಎದಕ್ಕೆ ಮಾಡ್ತಾರೆ ಅಂದ್ರೆ ಇದು ಸೂರ್ಯನ ಕಿರಣದಿಂದ ಬೆಳೆದಿರ್ತಕ್ಕಂಥ ಮಣ್ಣು ಫಲವತ್ತಾಗಿರ್ತೈತಿ, ಅದನ್ನೆಲ್ಲ ತೆಗೆದು ಬೆಡ್ ಮಾಡಿ ಮಲ್ಚಿಂಗ್ ಮಾಡಿ ನಾಟಿಗೆ ಮಾಡ್ತಾರೆ.
ಹ್ಞೂ.
ಆ ಗಟ್ಟಿ ಮಣ್ಣಿಗೆ ಹೋಗೋದಿಲ್ಲ ಅದು.
ಹ್ಞೂ.
ಇದೇ ನಮ್ಮದು ಎಲ್ಲ ಪೌಷ್ಟಿಕಾಂಶ ರೆಡಿ ಆದಂಥ ಭೂಮಿ ಒಳಗೆ ಬೇರು ಬಿಡ್ತೈತಿ, ಒಳ್ಳೆ ಇಳುವರಿ ಬಂದ್ಬಿಡ್ತೈತಿ.
ಬೆಡ್ ಮೇಲೆ ಬೆಡ್
ಇದಷ್ಟೇ ಸರ್.
ಬೆಡ್ ಮಾಡೋದು ಅದಕ್ಕೋಸ್ಕರ.
ಹೌದು ರೀ ಸರ್, ಇದು ನಾನು ಅನುಭವ ಮಾಡಿದ್ದೆ.
ನಿಜವಾಗ್ಲೂ ಅಂತಂದ್ರೆ ಇವ್ರು ಹೇಳೋದು ಬರೋಬ್ಬರಿ ಸರ್. ಅದು
ಹಾಂ, ಯಾಕಂದ್ರೆ ನಾನು ಹೇಳ್ತೀನಲ್ಲ ರೀ, ಎರಡು ಸಾವಿರದ ಮೂರ ನಮ್ಮ ಮದುವೆ ಆಯ್ತು, ಎರಡು ಸಾವಿರದ ನಾಲ್ಕರ ಬಾಳೆ ಮಾಡಿದ್ವಿ, ತೆಗ್ಗೊಡೋದು ಹಚ್ಚಿದ್ವಿ, ಎರಡು ಸಾವಿರದ ಐದರಾಗ ದಾಳಿಂಬೆ ಹಚ್ಚಿದ್ವಿ, ಅದನ್ನ ತೆಗ್ಗು ಮಾಡಿ ಹಚ್ಚಿದ್ವಿ. ಬರ್ತಾ ಬರ್ತಾ ಮಲ್ಚಿಂಗ್ ಮಾಡಿ ಹಚ್ಚಂತ ಹೋದ್ವಿ, ಒಳ್ಳೆ ಇಳುವರಿ ಬರ್ತೈತಿ.
ಬಟ್ ತೆಗ್ ಮಾಡಿ ಹೆಚ್ಚಿದ್ದು ಇಳುವರಿ ಬಂದಿಲ್ಲ.
ಬರಲ್ಲ ರೀ ಸರ್. ಅದನ್ನು ಭೂಮಿ ಮೇಲೆ ಮಣ್ಣು ಹಾಕಿ ಗೊಬ್ಬರ ಹಾಕಿ ಆ ಕಡೆಯಲ್ಲಿ ಈ ಕಡೆ ಮಣ್ಣು ಬೆಡ್ ಹೋಗೋದು, ನೀವು ಸಸಿ ಮಾಡಿರಿ ಒಳ್ಳೆ ಇಳುವರಿ ಬರುತ್ತೆ ಸರ್. ಇದ್ರಾಗ ಎರಡು ಸಾವಿರದ ಹದಿನೈದರಾಗ ಕೇವಲ ನಾಲ್ಕು ಪ್ಯಾಕೆಟ್ ಟಮಟೆ ಹಾಕಿದ್ನಿ, ಇವ್ ಕೇಳಿರ್ಬೇಕಾರೆ ಹದಿನಾರನ ಹದಿನೇಳು ಇರ್ಬೇಕು ರೀ ಅದು. ಹಚ್ಚಿದಾಗ ರೀ ಐದೇ ಪ್ಯಾಕೆಟ್ ರೀ, ಐದು ಪ್ಯಾಕೆಟ್ ಹಾಕಿದ್ರೆ ಅಮ್ಮ ಸರ್ಕಾರಿ ಗೊಬ್ಬರ ಸಗಣಿ ಗೊಬ್ಬರ ಹಾಕಿ ಬೆಡ್ ಮಾಡಿ ಅಗಿ ಹಚ್ಚಿ ಡ್ರಿಪ್ ಮಾಡಿ ಅಗಿ ಹಚ್ಚಿದ್ದೀನಿ ರೀ ನಾನು. ಎಷ್ಟು ಹೊಂಡ್ಬೇಕು ರೀ ಒಂದು ಸಲ ಟಮಟೆ ಹರಿದ್ರೆ. ಆಚೆಕಿದ್ದ ಈ ಕಡೆ ಬಂದು ಈಟ ಐತ್ರಿ ಇಷ್ಟ, ಇಲ್ಲಿಂದ ಇತ್ತಾಗ ಅಲ್ಲಿ ಇತ್ತಾಗ ಇಷ್ಟ ಇತ್ತು, ಮತ್ತು ಇತ್ತಾಗ ಬಿಟ್ಟಿದ್ದೀನಿ ರೀ. ಆ ಕಡೆಯಿಂದ ಈ ಕಡೆ ಬಂದ್ರೆ ಮುನ್ನೂರು ಬಾಕ್ಸ್ ಆಗದ. ಇದು ನಿಜವಲ್ಲ ಮಾತು.
ಟೋಟಲಿ ಎರಡು ಸಾವಿರದ ಮುನ್ನೂರು ಸಸಿ ಸರ್
ಇದು ನಾನಾ ಸ್ವತಃ ಮಾಡೀನಿ, ನಾನಾ ಸ್ವತಃ ಬೆಳೆದೀನಿ. ಇವತ್ತಿಗೆ ಆ ಹೆಸರು ಟಮಾಟೆ ಇದುವರೆಗೆ ಅವನಂತ ಯಾವನೂ ರೆಕಾರ್ಡ್ ಬರಕ್ಕೆ ಹಾಕಿಲ್ಲ ಅಂತ ಮಡಿಕೇರಿಗೆ ಇನ್ನೂ ಕೂಗ್ತಾರೆ.
ಆರೂವರೆ ಲಕ್ಷ ರೂಪಾಯಿ ಟೊಮೆಟೊ ಆಗಿತ್ತು ಸರ್ ಆ ಸರಿ.
ಅಲ್ಲ, ಹೆಚ್ಚಿಗೆ ಆಗಿರ್ಬೋದು ರೀ, ಉಳ್ಸಿದ್ದು ಮಾತ್ರ ಅಷ್ಟು ಉಳ್ದಿರುತ್ತೆ.
ಮತ್ತು ಸಸಿಗಳ ಸಂಖ್ಯೆ ಎರಡು ಸಾವಿರದ ಮುನ್ನೂರು. ಡ್ರಿಪ್ಪರ್ ಇತ್ತು, ಏಳು ಫೀಟಿಗೆ ಒಂದು ಸಾಲು ಇತ್ತು ಅದು.
ಹಾಂ, ಏಳು ಫುಟ್ ಇದು ಇದ್ರಾಗ ಒಂದು ಸಾಲು ಲೆಟ್ರಲ್ಲಿ ಇತ್ತು ರೀ.
ರೇಟ್ ಹೆಂಗೆ ಸಿಕ್ಕಿತ್ತು ಗೌಡ್ರ?
ಭಾಳ ಒಮ್ಮೆ ಎರಡು ಸಲ ಸಿಕ್ಕರಲ್ರಿ ಅದು.
ಹಾಂ
ಮೀನು ಏಳ್ನೂರಿಂದ ನಾಲ್ಕುನೂರು ಅಂತೂ ಕಂಟಿನ್ಯೂ ಸಿಕ್ಕತ್ರಿ ಸರ್.
ಹಾಂ
ಇಷ್ಟಂತೂ ಸಿಕ್ಕೈತ್ರಿ ಅದು. ನೂರು ಬಾಕ್ಸ್ ಅಂತಂದ್ರೆ ಏಳ್ನೂರು ರೂಪಾಯಿ ರೇಟ್ ಸಿಕ್ಕರೆ ಇಪ್ಪತ್ತು ಸಾವಿರ ಆಗೋದು, ನಾಲ್ಕುನೂರು ರೂಪಾಯಿ ರೇಟ್ ಸಿಕ್ಕರೆ ನಲ್ವತ್ತು ಸಾವಿರ ರೂಪಾಯಿ ಆಗೋದು.
ಹ್ಞೂ.
ಹಿಂಗತೆ ಹಾಕಿತ್ತು ಸರ್. ಒಂದು ಆರು ಏಳು ಲಕ್ಷ ರೂಪಾಯಿ. ಇದು ಏಟಾಗತ್ತೆ ರೀ ಅಬ್ಬಬ್ಬ ಅಂದ್ರೆ ಒಂದು ಎಕರೆನ ಆಗಲ್ಲ ರೀ ಅದು. ಒಳ್ಳೆ ತತಿ, ಒಳ್ಳೆ ರೇಟು, ಒಳ್ಳೆ ಮಾರ್ಕೆಟು, ಒಳ್ಳೆ ಕ್ವಾಲಿಟಿ ಸಿಕ್ಕರೆ ಮನುಷ್ಯ ಬೆಳಿತಾನೆ ರೀ. ಮನುಷ್ಯ ಕೃಷಿ ಒಳಗೆ ಯಾಕೆ ಲಾಸ್ ಆಗ್ತಾನಂದ್ರೆ ಸಿಕ್ಕಾಪಟ್ಟೆ ಕಸ ಬೆಳಿತೈತೆ. ಇವತ್ತಿನ ಕರ್ಕೊಂಬಂದು ಕಾ ಲೇಬರ್ನ ಕರ್ಕೊಂಬಂದು ಕಸ ತೆಗಿಯಕ್ಕೆ ಹಚ್ಚಿರಿ, ಕಸ ಬೇರೆ ದರ್ಸಲಿ ಕೆತ್ತಗಲ್ರಿ. ಇವತ್ತು ಕಸ ಚೆಂಡು ಕಡಿತಾರೆ, ನಾಳೆ ನಮ್ಮ ಚೆಂಡು ಕಡ್ದು ರೊಕ್ಕ ತೊಗೊಂಡು ಹೋಗ್ಬಿಡ್ತಾರೆ ಅವ್ರು. ಹಂಗಾಗಿ ರೈತ ಪರಿಸ್ಥಿತಿ ಒಳಗೆ ಒಳಗೆ ಬರ್ತಾನೆ,
ಕೆಲಸಗಾರ ಕೂಲಿ ಆಳುಗಳ ಸಹಾಯ ಇಲ್ದ ಇಲ್ಲಾರ್ದ ಬೆಳೆಯಂಥ ಬೆಳೆಯನ್ನು ಬೆಳಿಬೇಕು.
ಬೆಳಿಬೇಕು ಅಂದ್ರೆ ಏಟ್ ರೇಟ್ ಒಳ್ಳೇದಾಗ್ತೈತಿ. ಯಾವುದೇ ಮಾಡಲಿ, ಒಂದು ವರ್ಷಕ್ಕೆ ಒಂದು ಗಿಡ ಒಂದಾ ನೂರು ರೂಪಾಯಿ ಕೊಡ್ತೈತಂದ್ರೆ ಐದು ನೂರು ಗಿಡ ಮಾಡ್ಕೊಂಡ್ರೆ ಒಂದು ವರ್ಷಕ್ಕೆ ಐವತ್ತು ಸಾವಿರ ಆಕೈತ್ರಿ.
ಹ್ಞೂ ಹ್ಞೂ
ಐವತ್ತು ಸಾವಿರ ಮನುಷ್ಯ ಇವತ್ತಿನ ಮಿತಿಗೆ ಐದು ಲಕ್ಷ ರೂಪಾಯಿ ಬಂದ್ರಪ್ಪ ಅಂದ್ರೆ ಆ ಐದು ಲಕ್ಷ ರೂಪಾಯಿ ಕಡಿಟ್ ಆಗಿಬಿಡ್ತಾನೆ ರೀ. ತಿಂಗಳಿಗೆ ಐದು ಲಕ್ಷ ರೂಪಾಯಿ ಇನ್ಕಮ್ ಬರಕತ್ತಂದ್ರೆ ಐದು ಲಕ್ಷ ರೂಪಾಯಿ ಕಡಿಟ್ ಆಗಿಬಿಡ್ತಾನೆ.
ಹ್ಞೂ
ಒಂದು ತಿಂಗಳಿಗೆ ಐದು ಸಾವಿರ ಬರಕತ್ತಂದ್ರೆ ಐದು ಸಾವಿರ ರೂಪಾಯಿ ಕೊಂದ್ಕೊಂಡ್ಬಿಡ್ತಾನೆ. ಇದು ನನಗಾಗೈತಿ. ಒಂಬತ್ತು ತಿಂಗಳ ಕೇವಲ ಒಂದು ಸಾವಿರ ರೂಪಾಯಿ ಪಗಾರದ ನಮ್ಮ ಹೆಂಡ್ರ ಮಕ್ಳು ಸಾಕಿ ನಾನು. ಇದು ನನಗಾಗೈತಿ.
ಹಾಂ
ಇದು ಮತ್ತೆ ಮತ್ತೊಬ್ರಿಗೆ ನಾ ಹೇಳಿಕೆನಕ್ಕೆ ತಯಾರಿಲ್ಲ. ಒಂದು ವರ್ಷ ನಾ ಬೇರೆ ಆದ ಕೂಡಲೇ ನಮ್ಮ ಮಕ್ಳಿಗೆ ಎರಡು ನೂರ ಅರವತ್ತೈದು ರೂಪಾಯಿ ಎರಡು ತಿಂಗಳ ಟ್ಯೂಷನ್ ಮಾಡಿ ನಾ ಎಪ್ಪತ್ತು ರೂಪಾಯಿ ಉಳಿಸಿದ್ರಿ ನಮ್ಮ ಮಕ್ಳು. ಹನುಮ ಸಾಗರಕ್ಕೆ ಹೋಯ್ಕದ ಬರ್ದು ಮಾಡ್ತಿದ್ರು. ಅದನ್ನೇನಸ್ತು ನಾವು ರೊಕ್ಕ ಹೆಂಗೆ ಬರ್ತಂಗೆ ಅದಕ್ಕೊಂದು ಕೊಂತೀವಿ. ಈ ವರ್ಷ ಇಪ್ಪತ್ತು ಲಕ್ಷ ರೂಪಾಯಿ ಆತು, ಯಮ ಗಾಡಿ ತರ್ತೀನಿ ತೊಂಬ ಅಂದೆ. ಮುಂದೆ ವರ್ಷ ಐವತ್ತು ಲಕ್ಷ ಬೆಳಿಬೇಕನ್ನೋ ಗುರಿ ಇಟ್ಟು ನಾನು. ಯಾಕಂದ್ರೆ ಐದು ಎಕರೆ ಸಂಪೂರ್ಣ ಚಾಲೂ ಆಗತೈತೆ. ಇದುವರೆಗೆ ಗಿಡದಾಗ ಕಾಯಿ ಇಲ್ಲ, ಕಾಯಿ ಐತ್ರಿ, ಹೂವಿಲ್ಲ. ಹೂ ಬಂದ್ರೆ ರೇಟ್ ಕಡಿಮೆ ಆಕಿತ್ತು. ನಮಗಿನ್ನು ಐವತ್ತು ದಿನ ತಡದ ಹೂ ಬಂತಂದ್ರೆ ಸುಮಾರು ಒಂದು ಹೂವು ಐದು ರೂಪಾಯಿನಿಂದ ಎಂಟು ರೂಪಾಯಿ ಸಿಗುತ್ತಾನ ನಂಬಿಕೆ ನನಗೈತೆ.
ಒಂದು ಹೂವು.
ಹೌದು, ಐದು ಸಾವಿರ ಅಲ್ಲಿಕ್ಕೂ ಮೂರು ಸಾವಿರ ಅಂತ ಸಿಕ್ಕ ಸಿಗ್ತೈತೆ ರೀ. ಮೂರು ಸಾವಿರಕ್ಕೆ ಮೂರು ರೂಪಾಯಿ ಲೆಕ್ಕ ಮಾಡಿರಿ ಒಂದು ಗಿಡ ಒಂಬತ್ತು ಸಾವಿರ ರೂಪಾಯಿ ಬೆಲೆ ಬಾಳುತ್ತೆ. ಒಂದು ಸಾವಿರ ಗಿಡ ಭೂಮಿ ತ್ಯಾವಾರ್ಲಾರ್ದಂಗೆ ಸೃಷ್ಟಿ ಆಶೀರ್ವಾದ ಬೇಕು ನಮಗೆ.
ಹ್ಞೂ
ಅಂದ್ರೆ ಅಲ್ಲಿ ಏನು ಮಾಡುತ್ತೆ, ಸಂಪೂರ್ಣ ಮಳೆ ಎತ್ತಿದ ಕೂಡ ನಾವು ಬುಡಕ್ಕೆ ನೀರು ಹಸ್ಕೊಂಡ್ಬಿಟ್ಟಿವಿ ಅಂತಂದ್ರೆ ಒಳ್ಳೆ ಇಳುವರಿ ಹೂವು ಬರ್ತೈತೆ ರೀ ಸರ್.
ಬ್ಯಾಸಿಗೆ.
ಹಾಂ, ಬರ್ತೈತೆ ಸರ್. ಒಂಬತ್ತು ಹತ್ತು ಹನ್ನೊಂದು ಮೂರು ತಿಂಗಳು ಅಷ್ಟೇ ಬರ್ಬೇಕು ರೀ ನಮ್ಗೆ.
ಹ್ಞೂ
ಇನ್ನು ಮೂರು ತಿಂಗಳು ಬಂದಿದ್ದು ಏನು ಮಾಡ್ತಂದ್ರೆ ಮೂರು ರೂಪಾಯಿಂದ ಐದು ರೂಪಾಯಿ ರೇಟ್ ಸಿಗುತ್ತೆ ರೀ. ಇನ್ನು ಉಳ್ದದ್ದು ಒಂಬತ್ತು ತಿಂಗಳು ಬಂದಿದ್ದು ಒಂದೇ ರೂಪಾಯಿ ಹಿಡ್ಕೊಂಡ್ಬಿಡ್ಬೇಕು ನಾವು.
ಅಷ್ಟೇ.
ಹೌದು ರೀ.
ಅಂದ್ರ ಈಗ ಬ್ಯಾಸಿಗೆ ಬಿಟ್ಟು ಬೇರೆ ಟೈಮ್ನ್ಯಾಗ ಲಿಂಬು ರೇಟ್ ಇರಲ್ಲ, ಅವಾಗ ಕಾಯಿ ಜಾಸ್ತಿ ಬರ್ತಿರ್ತ, ಹಣ್ಣು ಜಾಸ್ತಿ
ಹ್ಞೂ, ಇರೋಗಿಲ್ಲ ರೀ.
ಅದು ಆ್ಯಕ್ಚುಲಿ ನಿಂಬಿದ್ದು ಏನೈತೆ ಸರ್,
ಬರ್ತಿರ್ತ.
ಹನ್ನೆರಡು ತಿಂಗಳಿಂದ ಇರುತ್ತೆ ರೀ ಅದು.
ವರ್ಷದಾಗ ಎರಡು ಎರಡು ತಿಂಗಳು ಎರಡು ಸೀಸನ್ ಏನೈತಲ್ಲ ಒಳ್ಳೆ ಇಳುವರಿ ಇರ್ತದೆ.
ಹ್ಞೂ
ಆ ಸೀಸನ್ಗಳನ್ನು ತಪ್ಪಿಸ್ತಕ್ಕಂಥ ಕಲೆ ರೈತನಲ್ಲಿ ಇರಬೇಕು.
ಇರ್ಬೇಕು.
ಓಕೆ.
ಈಗ ಉದಾಹರಣೆಗೆ ಮೇ ಜೂನ್ನಲ್ಲಿ ಇದು ಅಂಬೆ ಬಹಾರ್ ಅಂಥೇಳಿ ಕೆಲವು ಸೀಸನ್ ಇದು ಮಾಡ್ಯಾರ.
ಹ್ಞೂ
ಬೇಸಿಗೆ ಹಂಗಾಮಿಂದೊಂದು, ಮಳೆ ಮಳೆಗಾಲಕ್ಕೆ ಬರ್ತಕ್ಕಂಥದ್ದು.
ಅಪ್ಪಿ ರೋಡಿ ಚಲ ಇಟ್ಟು ಬಂದ್ಬಿಡವನ
ಹ್ಞೂ
ಮಳೆಗಾಲದಂದು ಕಾಯಿ ಹಿಡಿತಕ್ಕಂಥದ್ದು ಟೈಮ್ ಏನೈತಲ್ಲ ಮೇ ಜೂನ್ ರೀ ಹೂ ಹಿಡಿಯುವಂಥದ್ದು. ಆಮೇಲೆ ನಮಗೆ ಬೇಸಿಗೆಗೆ ಬೇಕಂತಂದರೆ ಸೆಪ್ಟೆಂಬರ್ ನಂತರ ನವಂಬರ್ ಡಿಸೆಂಬರ್ನಾಗೆ ನಮಗೆ ಹೂ ಹಿಡಿಬೇಕು, ಅಂದರೆ ಅದು ಬೇಸಿಗೆಗೆ ಬರ್ತದೆ. ಆದರೆ ಇಲ್ಲಿ ಏನಾಗ್ತದೆ ಅಂದರೆ ಮೇ ಜೂನಿಂದ ಬರೋಬ್ಬರಿ ಬರ್ತದೆ ನಮ್ಗೆ. ಅಲ್ಲಿ ಸೆಪ್ಟೆಂಬರ್ ಅಕ್ಟೋಬರ್ ದಾಟಿದ ಮೇಲೆ ನವಂಬರ್ ಡಿಸೆಂಬರ್ನಾಗ ಏನು ಬರ್ಬೇಕಲ್ಲ, ಅದು ಸೆಪ್ಟೆಂಬರ್ನಾಗ ಹೂ ಬರಬಾರ್ದು ರೀ, ಸೆಪ್ಟೆಂಬರ್ ನಂತರ ಬರಂಗೆ ಮಾಡ್ಕೋಬೇಕು.
ಹ್ಞೂ
ಆ ಕಲೆ ರೈತನಲ್ಲಿ ಇರ್ಬೇಕು ಸರ್.
ಅದೇ ಹೆಂಗೆ ಮಾಡೋದು ಅಂತ ಸರ್, ಹೆಂಗೆ
ಮಾಡೋಕ್ಕಾಗತ್ತೆ ರೀ.
ಹಾಂ, ಅದು ಹೇಳ್ತಾರೆ.
ಹೆಂಗೆ
ಮಾಡೋಕ್ಕಾಗುತ್ತೆ?
ಹ್ಞೂ,
ಮಾಡೋಕ್ಕಾಗತ್ತೆ ಅಂತಂದ್ರೆ ಈ ನಮ್ಗೆ ಬ್ಯಾಸ್ಗೆ ರೇಟ್ ಬರುವಂಥ ಟೈಮ್ ಗಿಡ ಖಾಲಿ ಮಾಡ್ಬೇಕು ಅಂತಂದ್ರೆ ಮಾರ್ಚ್ ತಿಂಗಳದ ಗಿಡ ಡ್ರೈ ಮಾಡಿ ಬಿಡ್ಬೇಕು.
ಫುಲ್ ನೀರು ನೀರು ಗೀರು ಎಲ್ಲ ನಿಲ್ಲಿಸ್ಬೇಕು.
ಅವು ಡ್ರೈ ಮಾಡಿಬಿಡ್ಬೇಕು. ಇವಾಗ ಹೇಳಿದ್ದಿಲ್ಲ, ಇವತ್ತು ಓಪನ್ ಹೇಳ್ತೀನಿ ನೋಡ್ರಿ ನಾನು.
ಹ್ಞೂ
ಯಾಕಂದ್ರೆ ಈ ವರ್ಷ ನಾನು ಇವ್ರಿಗೆ ಹೇಳಿ ಸಾಧನೆ ಮಾಡ್ತೀನಿ ರೀ ಮಾಡ್ತೀನಿ ರೀ ಅಂತ ಮಾಡಿರಿ ನೋಡೋಣ ಹೊಸದು ಗುರಿ ಅಂತಂದ್ರೆ ಮಾಡಿದೆ. ಇದು ಎಷ್ಟೈತೆ ಅಂತಾರೆ ಈ ಥರ ಕಾಯಿ ಇಷ್ಟೈತಲ್ರಿ, ಈ ಥರ ಕಾಯಿ ಗಿಡದ ಒಳಗೆ ಮಿನಿಮಮ್ ಮುನ್ನೂರು ಕಾಯಿ ಐತ್ರಿ ಈ ಸೈಜ್ ಐತ್ರಿ.
ಆ ಸೈಜು, ಸಣ್ಣ ಸೈಜು.
ಇದು ಯಾವಾಗ ಖಾಲಿ ಆಗುತ್ತೆ ಅಂತಂದ್ರೆ ಹತ್ತನೇ ತಿಂಗಳ ಅನ್ನೋದ್ರೆ ಇರಾಗಲ್ರಿ ಇದು.
ಹ್ಞೂ ಹಾಂ
ದೊಡ್ಡ ಗಿಡದಾಗ ರೀ ಮುನ್ನೂರು ಕಾಯಿ ಐತಿ ಮಿನಿಮಮ್.
ಹಾಂ
ಇದು ಹತ್ತನೇ ತಿಂಗಳಂತಲೇ ಇರಂಗಿಲ್ಲ ರೀ, ಇರಲ್ರಿ, ಖಾಲಿ ಆಗಿಬಿಡುತ್ತೆ.
ಇರಲ್ಲ.
ನಾವೇನು ಮಾಡ್ತೀವಿ ಅಂದ್ರೆ ಜಲ್ದಿ ಗಿಡ ಖಾಲಿ ಆಗ್ಬೇಕಲ್ಲ ಅನ್ನೋ ಉದ್ದೇಶಕ್ಕೆ ಮೆಚುರಿಟಿ ಬಂದು ಈ ಸೈಜ್ ಕಾಯಿ ಹರಿದು ಬಿಡ್ತೀವಿ ರೀ. ಇಲ್ಲಾರು ತೋರಿಸಿದ್ನಲ್ಲ ಕಾಲೆ, ಆ ಸೈಜ್ ಕಾಯಿ ಹರಿದು ಬಿಡ್ತೀವಿ.
ಹ್ಞೂ
ಗಿಡ ಖಾಲಿಯಾಗಿ ಎರಡು ತಿಂಗಳಿಗೆ ಹೂ ಬಂದ್ಬಿಡ್ತೀರಿ. ಮತ್ತೆ ಅವು ಬರಲೇಬೇಕು ರೀ.
ಮತ್ತೆ ಒಳ್ಳೆ ಹೂ ಬರುತ್ತೆ.
ಗಿಡದಾಗ ಕಾಯಿ ಇತ್ತು ಅಂತಂದ್ರೆ ನಿಧಾನವಾಗಿ ಹೂ ಬರ್ತೀರಿ.
ಓಕೆ.
ಗಿಡ ಖಾಲಿ ಆತಂದ್ರೆ ನಲವತ್ತೈದರಿಂದ ಅರವತ್ತರಿಂದ ಸಂಪೂರ್ಣ ಹೂ ಕಿತ್ತು ಬಿಡುತ್ತೆ.
ಈ ಕಲೆ ನಮ್ಮಲ್ಲಿ ಇರ್ಬೇಕು ರೀ.
ಇರ್ಬೇಕು.
ಬಟ್ ಈ ಥರದ ಟೆಕ್ನಿಕ್ಗಳನ್ನ
ಹಾಂ,
ಹ್ಞೂ
ಯಾವ ಕೃಷಿ ವಿಜ್ಞಾನಿನೂ ಹೇಳ್ಕೊಡಲ್ಲ ರೈತರಿಗೆ.
ಇಲ್ಲ, ಇದು ಅನುಭವದಿಂದನೇ ಬರ್ತಾವೆ ಸರ್ ಇವೆಲ್ಲ.
ಹಾಂ ಹೇಳಗಲ್ರಿ ಹೇಳಗಲ್ರಿ.
ಅನುಭವ ಅನುಭವ
ಕಂಪ್ಲೀಟ್ ಅನುಭವ ಇದೆಲ್ಲ.
ಹ್ಞೂ
ಅನುಭವದಿಂದನೇ ಬರ್ತದೆ ಇದು.
ಸರ್ ಎರಡು
ಇಂಥವೆಲ್ಲ ಟೆಕ್ನಿಕ್ ಇಲ್ಲದಕ್ಕೆ ನಮ್ಮ ರೈತರು ಲಾಸ್ನಾಗ ಬರ್ತಾಯಿದ್ದೀವಿ ನಾವು.
ಹಾಂ
ಹಾಂ
ಯಾವುದೇ ಬೆಳೆ ಮಾಡಿದಾಗ ಒಂದು ಟೆಕ್ನಿಕ್ಗಳನ್ನ ಉಪಯೋಗ ಮಾಡ್ಕೋಬೇಕು. ಆಮೇಲೆ ಯಾವಾಗಲೂ ಟೆಕ್ನಿಕ್ ಏನು ಉಪಯೋಗ ಮಾಡಿರ್ತೀವಿ ಅದನ್ನು ಯಾವಾಗಲೂ ಮನಸ್ಸಿನಾಗ ಇಟ್ಕೊಂಡಿರ್ಬೇಕು, ನೆನಪಿಟ್ಕೋಬೇಕು.
ಹ್ಞೂ
ಹ್ಞೂ
ಈ ವರ್ಷ ನಾವು ಏನು ಉಪಯೋಗ ಮಾಡಿದ್ವಿ ಅದರಿಂದ ಏನು ಲಾಭ ಆಗಿದೆ ನೋಡಿಕೊಂಡು, ಅಕಸ್ಮಾತ್ ನನಗೇನಾದರೂ ಲಾಭ ಆಗಿತ್ತು ಅಂತಂದರೆ ನಮ್ಮ ಮೆಮೊರಿ ಮೆಮೊರಿ ಪವರ್ ಚೆನ್ನಾಗಿತ್ತಂದ್ರೆ ಮೆದುಳಿನೊಳಗೆ ಇಟ್ಕೋಬೇಕದು.
ಅದನ್ನು ಹೆಚ್ಚಿಗೆ
ನಮಗೆ ಮರುವಿನ ಸ್ವಭಾವ ಇತ್ತಂದ್ರೆ ಕನಿಷ್ಠ ಪಕ್ಷ ಒಂದು ಡೈರಿ ಒಳಗೆ ಆದರೂ ನಮಗೆ ಬರೆಯೋಕ್ಕೆ ಬರಲಿಲ್ಲ ಅಂದರೆ ನಮ್ಮ ಮಕ್ಕಳ ಜೊತೆಗೆ ಈ ತಿಂಗಳದಾಗ ನೀರು ಬಂದ್ ಮಾಡಿದ್ದಕ್ಕೆ ಈ ತಿಂಗಳದಾಗ ಬಂತು ಅಂತ ಬರ್ಸಿಟ್ಕೊಂಡಿದ್ರೆ ಮುಂದಿನ ವರ್ಷ ಏನು ಮಾಡ್ಬೇಕಂತೇಳಿ ಅರ್ಥ ಆಗ್ತದೆ, ಅರ್ಥ ಆಗಿಬಿಡುತ್ತೆ.
ಹ್ಞೂ ಅರ್ಥ ಆಗ್ಬಿಡುತ್ತೆ ಬೇಗ. ಬಟ್
ಚಟ್ನಿ ಆಗಾಗ್ಗೆ ಆ ಡೈರಿ ತೆಗೆದು ನೋಡಿದಾಗ ಆ ಸೆಪ್ಟೆಂಬರ್ ಬಂತು, ಸೆಪ್ಟೆಂಬರ್ ತನಕ ನೀರು ಬಿಡೋಂಗಿಲ್ಲ, ಸೆಪ್ಟೆಂಬರ್ ಹದಿನೈದನೇ ತಾರೀಕಿಂತಿಗೆ ನಮ್ಮದು ಹೋದ ಸಲ ಮಾಡಿದ್ದೆ ನಾನು, ಈ ಸಲ ನೀರು ಬಿಟ್ಬಿಟ್ರೆ ಮು ನಮಗೆ ಇದಾಗುತ್ತೆ.
ಹ್ಞೂ
ಹಾಂ
ಬಟ್ ಅವ್ ಹವಾಮಾನ ವೈಪರೀತ್ಯ ಆಗಿ ಒಂದೊಂದು ಸರಿ ಮಳೆ ಬಂದ್ಬಿಡುತ್ತೆ ಸಡನ್ನಾಗಿ.
ಹಾಂ ಇದು ಹೆಂಗಾಗ್ತದೆ ನೋಡಿರಿ, ಸಂಪೂ ನಾವೇನು ಪದ್ಧತಿ ಇಟ್ಕೊಂಡಿವಿ ಅಂದರೆ ಮೇ ಹದಿನೈದರ ತನಕ ನಾವು ಬೇಸಿಗೆಯೊಳಗೆ ಸ್ವಲ್ಪ ನಮ್ಮ
ಹ್ಞೂ
ನೀರು ಬಿಡ್ತಿರ್ತೀವಿ.
ಕಾಯಿ ಇರ್ತೀವಿ. ಮೇ ಹದಿನೈದನೇ ತಾರೀಕಿಂತ ನೀರು ನಮ್ಮ ನೀರು ಕೊಡ್ತಿರ್ತೀವಿ, ಯಾಕಂದ್ರೆ ರಕ್ಷಣೆ ಮಾಡ್ಕೋಬೇಕಾಗಿರ್ತದೆ. ಅದರ ನಂತರ ನಮಗೆ ಕಾಯಿಗಳೂ ಇರ್ತದೆ, ಕೆಲವು ಬಲಿಯೋ ಕಾಯಿಗಳು ಇರ್ತಾವೆ, ಅವನ್ನ ನಾವು ಜಲ್ದಿ ಬಲಿಸ್ಕೋಬೇಕಂತಂದ್ರೆ ನೀರು ಬಿಡಬೇಕಾಗ್ತದೆ. ಅವೆಲ್ಲ ಬಲಿಸ್ಕೊಳ್ಳೋದ್ರೊಳಗಾಗಿ ಮೇ ಹದಿನೈದನೇ ತಾರೀಕಿಗೆ ಹೊಸ ಮಳೆಗಳು ಪ್ರಾರಂಭ ಆಗ್ತಾವೆ ರೀ.
ಹ್ಞೂ
ನಮಗೆ ಆಲ್ಮೋಸ್ಟ್ ಆಲ್ ಆಗೋದು ಈ ರೋಹಿಣಿ ಮಳೆಗಳು ಏನದಾವಲ್ಲ ರೀ, ಇವು ಒಳ್ಳೆಯ ಮಳೆ ಆಗ್ತವೆ.
<coughs> ತುಂಬ ಚೆನ್ನಾಗಿ ಆಗ್ತವೆ.
ಹಾಂ, ಚೆನ್ನಾಗಿ ಮಳೆ ಆಗ್ತವೆ.
ಹೌದು. ಹ್ಞೂ
ಈ ಮಳೆ ಆದ ತಕ್ಷಣ ನಮ್ಮ ನೀರು ಕೊಡೋದನ್ನು ಬಂದ್ ಮಾಡಿಬಿಡೋದು.
ಹ್ಞೂ
ಎಷ್ಟೊತ್ತಿದ್ರೂ ಸೆಪ್ಟೆಂಬರ್ ಹದಿನೈದನೇ ತಾರೀಕಿನ ತನಕ ನಮ್ಮದು ಸಂಪೂರ್ಣ ಮಳೆ ಮೇಲೆ ಬ ಅವಲಂಬಿತ ಆಗಬೇಕಿದು.
ಹ್ಞೂ ನೀರು ಕೊಡಂಗಿಲ್ಲ ಸೆಪ್ಟೆಂಬರ್ ಹದಿನೈದನೇ ತಾರೀಕು.
ಯಾವುದೇ ಕಾರಣಕ್ಕೂ. ಅಕಸ್ಮಾತ್ ಸೆಪ್ಟೆಂಬರ್ ಹದಿನೈದರವರೆಗೂ ನೀರು ಬರಲಿ, ಮಳೆ ಬರಲಿಲ್ಲ ಅಂದರೂ ಸಹ ಗಿಡ ಪೂರ ಬತ್ತಿ
ಹಾಂ.
ಹಾಂ
ತಪ್ಪಲ ಉದುರಿದ್ರೂ ಸಹ ನೀರು ಕೊಡಬಾರ್ದು ಸರ್.
ಹ್ಞೂ. ಹ್ಞೂ.
ಸೆಪ್ಟೆಂಬರ್ ಹದಿನೈದರ ನಂತರ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು ಮಾಡ್ಕೊಂಡು ಸ್ವಚ್ಛತೆ ಕಾರ್ಯ ಮಾಡ್ಕೊತೀವಿ. ಇದ್ರಾಗ ಕಸ ಹೊರುವುದು,
ಹ್ಞೂ. ಪ್ರೋನಿಂಗ್ ಮಾಡಂಗಿದ್ರೆ?
ಹ್ಞೂ
ಪ್ರೂನಿಂಗ್ ಅಂತಂದರೆ ನಾವು ಬರೀ ಒಣ ರೆಂಬೆಗಳ ಮಾತ್ರ ಮುಟ್ಟಬೇಕು ನಿಂಬೆ ಒಳಗೆ.
ಹ್ಞೂ.
ಬಲಿತ ಗಿಡಗಳಿಂದ ನಾವು ಹಸಿ ಕೊಂಬೆಗಳನ್ನು ಮುಟ್ಟಿದರೆ ಸಿಡಿ ಆಯ್ತವೆ, ಸಿಡಿ ಆಯ್ತು ಗಿಡ ಸತ್ತು ಹೋಗಿಬಿಡ್ತದೆ.
ಓಕೆ. ಹ್ಞೂ. ಅಂದ್ರೆ ಒಣಗಿ
ನಾವು ಹ್ಞೂ
ಹಾಂ ಹಾಂ
ಹಾಂ
ಕೆಟ್ಟೋಗುತ್ತಂತ.
ಒಣಗ್ತಾವೆ ಡೈಬಾಕ್.
ಹಾಂ
ಹ್ಞೂ ಡೈಬಾಕ್
ಡೈಬ್ಯಾಕ್ ಥರ
ಡೈ ಹಾಂ
ಹ್ಞೂ ಡೈಬಾಕ್ ಬರ್ತದೆ.
ಆಗೋಗುತ್ತಂತ.
ಆ ಥರ ಆಗ್ತದೆ ರೀ. ಹೀಗಾಗಿ ನಾವೇನು ಮಾಡ್ತೀವಿ, ಹಸಿ ರೆಂಬೆಗಳನ್ನು ಯಾವುದೇ ಕಾರಣಕ್ಕೂ ಬಲಿತ ಗಿಡಗಳಲ್ಲಿ ಮುಟ್ಟೋದಿಲ್ಲ.
ಹ್ಞೂ.
ನಮಗೆ ಕಲಿಸಿದಂಥ ಪಾಠ ಸುಭಾಷ್ ಪಾಳೇಕರ್ ಅವ್ರದ್ದು ಇದು, ಅದು ನಿಜವೂ ಇದೆ.
ಹ್ಞೂ. ಹ್ಞೂ.
ಹಾಂ ಸತ್ಯ ಐತೆ ಬಿಡ್ರಿ, ಅದು ನಾವು ಮಾಡಾಕತ್ತೀವಿ ಅಲ್ಲಿಗ.
ಹಸಿ ಕ ಹಸಿ ರೆಂಬೆಗಳು ಕಡಿದ್ಬಿಟ್ರೆ ತಕ್ಷಣ ಅದಕ್ಕೆ ಫಂಗಸ್ ಅಟ್ಯಾಕ್ ಆಗ್ತದೆ. ಯಾಕಂದರೆ ನಾವು ಎಷ್ಟು ಕೇರ್ ಮಾಡಿ ಅದ್ರ ಮೇಲೆ ಫಂಗಸ್ ಫಂಗಿಸೈಡ್ ಹೊಡೆದ್ರೂ ಸಹ ಎಲ್ಲಾದರೂ ಒಂದು ಮೂಲೆ ಉಳಿದಿತ್ತಂದರೆ ಅದು ಹಬ್ಬಿಡ್ತದೆ. ಹಬ್ಬಿದ ತಕ್ಷಣ ನಮ್ಮ ಗಿಡಗಳು ಸಿಡಿ ಆಯ್ದು ಒಣಗಲಿಕ್ಕೆ ಶುರು ಆಗುತ್ತೆ. ಹೀಗಾಗಿ ನಾವು ಒಣ ರೆಂಬೆಗಳನ್ನು ಅಷ್ಟೇ ಕಟ್ ಮಾಡಿಕೊಂಡು ಎಲ್ಲ ಸ್ವಚ್ಛ ಮಾಡಿಕೊಂಡು ಸೆಪ್ಟೆಂಬರ್ ಹದಿನೈದನೇ ತಾರೀಕಿಗೆ ನಾವೇನು ನೀರು ಬಿಡಬೇಕಂತ ನಿರ್ಧಾರ ಮಾಡಿರ್ತೀವಿ. ಆಕಸ್ಮಿಕ ರಾತ್ರಿ ಒಳ್ಳೆ ದೊಡ್ಡ ಮಳೆ ಆಯ್ತು ಅಂತ ಇಟ್ಕೊಳ್ರಿ, ನಾವು ಸೆಪ್ಟೆಂಬರ್ ಹದಿನೈದಕ್ಕೆ ನೀರು ಬಿಡೋದನ್ನು ತಪ್ಪಿಸೋದಿಲ್ಲ ರೀ.
ಹ್ಞೂ. ಹ್ಞೂ.
ಇವತ್ತು ರಾತ್ರಿ ಮಳೆಯಾಗಿ ನಮ್ಮ ಮಡಿ ಒಳಗೆ ನೀರು ನಿಂತಿರಲಿ, ಆದರೂ ನಮ್ಮ ಕೊಳವೆ ಬಾವಿ ನೀರು ಏನೈತಲ್ಲ ಅದನ್ನು ಮತ್ತೆ ವಾಪಸ್ ನೀರು ಕೊಡ್ತೀವಿ,
ಕೊಡ್ತೀರಿ?
ಹೌದು ರೀ.
ಕೊಡ್ಬೇಕು ರೀ.
ಯಾಕಂಗ?
ಅಂದ್ರೆ ಸರ
ಹಂಗೆ ಕೊಟ್ಟಾಗ ಏನಾಗ್ತದೆ ಅಂದರೆ ಏಕ ಏಕ್ದಮ್ ಏರ್ಪೇರ್ ಆಗಿಬಿಡ್ತದೆ ಭೂಮಿ ಒಳಗೆ.
ಹಾಂ.
ಅಲ್ಲಿ ವಾತಾವರಣ ಬೇರೆ ನಮೂನಿ ಕ್ರಿಯೇಟ್ ಆಗ್ತದೆ.
ಹಾಂ.
ಆ ತಕ್ಷಣ ಅದೇನಾಗ್ತದೆ, ನಾವು ನೀರು ಕೊಟ್ಟ ತಕ್ಷಣ ಡ್ರೈ ಒಂದಾಗಿರ್ತದೆ, ಈ ನೀರು ಆ ನೀರು ಬೇರೆ ಬೇರೆ ಆಗಿಬಿಟ್ಟಿರ್ತದೆ.
ಹ್ಞೂ.
ಹೊಸ ನೀರು ಬಿದ್ದ ತಕ್ಷಣ ನಮ್ಮದು ನಮ್ಮ ಗಿಡಗಳಲ್ಲಿ ಚಿಗುರು ಮತ್ತು ಹೂ ಕಿತ್ತಲಿಕ್ಕೆ ಶುರು ಆಗಿಬಿಡ್ತದೆ.
ಒಂದೇ ಸರಿಗೆ?
ಒಂದೇ ಸಲ ಒಂದರಿಂದ ಎರಡು ನೀರು ಕೊಡ್ಕೊತೀವಿ ಒಂದು ಐದು ದಿನದೊಳಗೆ.
ಹ್ಞೂ.
ಐದು ದಿನದಾಗ ಎರಡು ಸಲಕ್ಕೆ ನೀರು ಕೊಡೋದಿಲ್ಲ. ಬೇರೆ ಸಂದರ್ಭದೊಳಗೆ ನಮಗೆ ಕಾಯಿ ಬೇಕಂದಾಗ ಎರಡು ನೀರು ಮೇಲೆ ಮೇಲೆ ಕೊಟ್ಬಿಡೋದು.
ಹ್ಞೂ.
ಈ ಗಿಡಗಳನ್ನು ಬತ್ತಿಸಿದಾಗ ಅಂದರೆ ಡ್ರೈ ಮಾಡಿದಾಗ ಹಂಗೆ ಕೊಟ್ಟಾಗ ಇಲ್ಲಿ ಕೆಳಗಡೆ ಭೂಮಿ ಒಳಗೆ ಬೇರಿನೊಳಗೆ ಸ್ವಲ್ಪ ಹವಾಮಾನ ಏರ್ಪೇರು ಆಗ್ತದೆ, ಅಲ್ಲಿ ವಾತಾವರಣ ಏರ್ಪೇರಾಗಿ ಈ ನೀರು ಬಿದ್ದ ತಕ್ಷಣ ಚಿಗುರು ಬರ್ಲಿಕ್ಕೆ ಶುರು ಆಗ್ಬಿಡುತ್ತೆ.
ಹ್ಞೂ.
ಚಿಗುರು ಮತ್ತು ಹೂ ಬರ್ಲಿಕ್ಕೆ ಶುರು ಆಗುತ್ತೆ. ಆ ಚಿಗುರು ಹೂವನ್ನು ನಾವು ಉಳಿಸ್ಕೋಬೇಕು. ಆಮೇಲೆ ತಕ್ಷಣ ಹಿಂದಗಡೆ ಏನೈತೆ ನಿಧಾನವಾಗಿ ನೀರು ಕೊಟ್ಕೊತ ಹೋಗ್ಬೇಕು. ನಾವೇನು ವಾರಕ್ಕೊಂದ್ಸಲ ಹದಿನೈದು ದಿನಕ್ಕೊಂದ್ಸಲ ನೀರು ಕೊಡೋ ಪದ್ಧತಿ
ಅಲ್ಲಿ ಗಿಡದ ಮೇಲೆ ಗೊತ್ತಾಕವ್ ಸರ್ ಅವು.
ಗಿಡದ ಮೇಲೆ
ಹಾಂ ಗೊತ್ತಾಗತ್ತೆ ರೀ
ಹಾಂ ಹ್ಞೂ
ಗೊತ್ತಾಗುತ್ತಲ್ಲ, ಅದ್ರ ಹಂಗೆ ಕೊಡೋದು.
ಸರ್.
ಅದು ಕೊಟ್ಕೊತ ಹೋಗ್ಬಿಟ್ರೆ ಆವಾಗ ನಾವೇನು ಮಾಡ್ತೀವಿ, ಆ ಸಂದರ್ಭದೊಳಗೆ ನಿಂಬೆಹಣ್ಣಿನ ರಸ ರೆಡಿ ಮಾಡ್ಕೊಂಡಿರ್ತೀವಿ.
ನಮ್ಮ ಭೂಮಿಗೆ ನಮ್ಮ ಭೂಮಿ ನೀರಿಗೆ ನಮಗೆ ಗೊತ್ತಾಕಿರ್ತಾರೆ.
ನಿಂಬೆಹಣ್ಣು ಅಂದರೆ ಒಂದು ಎರಡುನೂರು ಲೀಟ್ರ್ ನೀರಿಗೆ ಮೂರುನೂರು ನಿಂಬೆಕಾಯಿಗಳನ್ನು ಜ್ಯೂಸ್ ಮಾಡಿ ಅದರಲ್ಲಿ ಬೆಲ್ಲ ಹಾಕಿ ಸ್ಪ್ರೇ ಮಾಡುವಾಗ ಒಂದು ಟ್ಯಾಂಕಿಗೆ ಎರಡು
ಹ್ಞೂ.
ಇಟ್ಟು ಬಂದೇನಪ್ಪ ಹೇಳಿಬಿಡ ಫೋನ್ ಹಚ್ಚಿ.
ತತ್ತೆ ಮೊಟ್ಟೆ ಅಂತೀವಲ್ಲ, ನಾಟಿ ಕೋಳಿಯ ಮೊಟ್ಟೆಯ ಒಳಗಡೆ ಇರ್ತಕ್ಕಂಥ ಲೋಳೆ ಅಂತೀವಿ ನಾವು, ಆ ಚಂದ್ರ ಏನಿರ್ತದಲ್ಲ ಅದನ್ನು ಯೂಸ್ ಮಾಡೋದಿಲ್ಲ, ಅದನ್ನು ತೆಗೆದು
ಎಗ್ ವೈಟ್ ಅಂತಾರಲ್ಲ, ಅದನ್ನ ತೆಗೆದು ಬರೀ ವೈಟ್ ಕಲರ್ ಅದನ್ನ.
ಹ್ಞೂ
ಹಾಂ ಲೋಳೆ
ಹಾಂ.
ಬ್ಲಾಕ್ ಬ್ಲಾಕ್ ಕಲರ್ ಇಲ್ಲ, ಅದೇ ಯೆಲ್ಲೋ ಕಲರ್ ಇರ್ತಲ್ರಿ.
ಹ್ಞೂ ಹ್ಞೂ ಅದನ್ನು
ಅದೇ ಯೆಲ್ಲೋ ಕಲರ್.
ಹ್ಞೂ ವೈಟ್ ಕಲರ್ ಚೆಲ್ಲಿ ಬಿಡೋದು ರೀ.
ತೆಗೆದು ಹ್ಞೂ
ಹ್ಞೂ.
ಹ್ಞೂ
ಇಲ್ಲ ಹಾಕೋದು, ಇದನ್ನು ಚೆಲ್ಲೋದು
ಹ್ಞೂ.
ಹ್ಞೂ
ಹಾಕಿ ಅದನ್ನು ನಾವು ಸ್ಪ್ರೇ ಮಾಡಿಬಿಟ್ರೆ ಮತ್ತೊಂದಿಷ್ಟು ಪ್ರೋತ್ಸಾಹ ಕೊ ಫೋರ್ಸ್ ಮಾಡಿದಂಗೆ ಆಗ್ತದೆ ಕಾಯಿ ಹಿಡಲಿಕ್ಕೆ.
ಹ್ಞೂ.
ಆ ಸಂದರ್ಭದಾಗ ಕಾಯಿ ಹೂವು ಎಲ್ಲವೂ ಅಲ್ಲೇ ಉಳ್ಕೊಂಬಿಡ್ತಾವೆ, ಉದುರೋದಿಲ್ಲ ರೀ,
ಕಾಯಿಗಿನ ಆತು ಚಿಗುರುನು ಬರುತ್ತೆ ರೀ.
ಬಟ್ ಹೂ ಉದ್ರಲ್ಲ,
ಇಲ್ರಿ ಉದ್ರಲ್ಲ,
ಹೂವು ಉದುರೋದಿಲ್ಲ
ಯಾವುದೇ ಕಾರಣಕ್ಕೂ ಉದ್ರಲ್ಲ.
ಉದ್ರಲ್ಲ ರೀ.
ಯಾವುದೇ ಕಾರಣ. ಯಾಕಂದರೆ ನಮ್ಮ ನಿಂಬೆಯಲ್ಲಿ ದ್ವಿಲಂಗಿ ದ್ವಿಲಿಂಗೀಯ ಹೂವು ಅಂತೀವಿ ನಾವು.
ಹಾಂ.
ಒಂದೇ ಹೂ, ಹಾಂ, ಅಂದರೆ ಒಂದೇ ಹೂವಿನೊಳಗೆ ಗಂಡು ಹೆಣ್ಣು ಎರಡೂ ಅದ್ರಾಗ ಇರ್ತದೆ ರೀ.
ದ್ವಿಲಿಂಗಿ. ಹಾಂ. ಹೋ ಹೌದಾ?
ಇನ್ನು ಈಗ ಬೇರೆ ಇದು ಬೆಳೆಯೊಳಗೆ ಏನೈತಲ್ಲ, ಹಾಂ ಹ್ಞೂ ಬೇರೆ ಬೆಳೆಯೊಳಗೆ
ಹೌದ್ರಿ ಹೌದು, ತೋರಿಸಿ ಇಲ್ಲೇ ತೋರಿಸ್ಬೋದ್ರಿ ನಿಮ್ಗೆ. ಏ ನುಗ್ಗಿನ ಹಂಗ ಸರ್, ಅದ್ರಾಗ ಗಂಡು ಹೆಣ್ಣು ಅದ್ರಾಗ ಇರುತ್ತೆ.
ಹ್ಞೂ.
ಗಂಡು ಬೇರೆ ಹೆಣ್ಣು ಬೇರೆ ಸರ್.
ಹ್ಞೂ
ಓಕೆ.
ಇದರ ಹಂಗಿಲ್ಲ,
ಅದು ಪರಾಗಸ್ಪರ್ಶ ಆಗ್ಬೇಕಾಗಿರುತ್ತೆ.
ಆಗ
ಹಾಂ, ಅದರಿಂದ ಇದಕ್ಕೆ ಪಾಲಿನೇಷನ್
ಹೌದು.
ಹ್ಞೂ ಹ್ಞೂ
ಆಗಬೇಕು ಏನು. ಬಟ್ ಇದರಲ್ಲಿಲ್ಲ, ಅಲ್ಲೇ ಇರೋದ್ರಿಂದ ಈ ಹೂ ಉದುರೋ ಚಾನ್ಸ್ ಭಾಳ ಕಡಿಮೆ.
ಹಾಂ.
ಸಾವಯವ ಕಂ ಕಂಪಲ್ಸರಿ ಹತ್ತು ವರ್ಷ ಮಾಡಿದ್ವಿ ಅಂದ್ರೆ ಮುಂದೆ ಯಾವ ರೋಗನೂ ಬರೋದಿಲ್ಲ ಅನ್ನೋ ನಂಬಿಕೆ ನನಗಿದೆ.
ಹಾಂ.
ಇವರಾದ್ರೂ ಹೇಳ್ತಾರೆ ಸರ್,
ಅಲ್ಲ, ಅಕಸ್ಮಾತ್ ಬಂದಾಗ ಆ ಡಿಸೀಸ್ನ
ಬರಂಗಿಲ್ಲ ಸರ್.
ಅಕಸ್ಮಾತ್ ಬಂದರೆ
ಹೆಂಗೆ ಕಂಟ್ರೋಲ್ ಮಾಡ್ತಾರೆ?
ಹಾಂ ಹಾಂ
ಭಾಳ ಕಡಿಮೆ. ಸಾವಯವ ಪದ್ಧತಿಯಲ್ಲಿ ಬೆಳೆದಾಗ ಭಾಳಷ್ಟು ಪ್ರಮಾಣದಲ್ಲಿ ರೋಗ ಕಡಿಮೆ ಬರೋದು ಭಾಳ ಕಡಿಮೆ.
ಹ್ಞೂ.
ಯಾಕಂದರೆ ನಮ್ಮ ನಮ್ಮ ಗಿಡಗಳು ರೋಗ ನಿರೋಧಕ ಶಕ್ತಿ ಪ್ರಾರಂಭ ಸಣ್ಣ ಎಳೆ ವಯಸ್ಸಿನಿಂದಲೇ ಬಂದು ಹೊಂದ್ಕೊಂಡು ಬಂದ್ಬಿಟ್ಟಿರ್ತವೆ.
ಇದೆಲ್ಲ ನೋಡಿರ್ತಾರೆ ಹೆಂಗೈತಿ, ಕರ್ರಗ ಹೇಗೈತಿ ಗಿಡ ಹೊಂದ್ಕೊಂಡ್ಬಿಟ್ಟಿರ್ತೈತಿ.
ಇದು ಕಾಗಜಿ.
ಯಾವೆಲ್ಲ ಬೆಳಿನಿ,
ಆಕಸ್ಮಿಕ ನಮ್ಮ ದುರ್ ಹಾಂ
ಹಾಂ.
ಯಾವುದೇ ಬೆಳೆ ಇರಲಿ.
ಆಕಸ್ಮಿಕ ನಮ್ಮ ದುರ್ದೈವಕ್ಕೆ ಹವಾಮಾನದ ವೈಪರೀತ್ಯದಿಂದ
ಹಾಂ,
ಹ್ಞೂ.
ಏನಾದರೂ ರೋಗ, ಸಣ್ಣ ಪುಟ್ಟ ರೋಗಗಳು ಬಂದರೆ ಬಂದ್ರಂದರೆ ಇದಕ್ಕೆ ಎರಡು ರೋಗಗಳು ಬರ್ತವೆ, ಕಾಡಿಗೆ ರೋಗ ಮತ್ತು ಕಜ್ಜಿ ರೋಗ.
ಕಜ್ಜಿ ರೋಗ,
ಅದನ್ನು ಹತೋಟಿ ನಾವು ಯಾವ ಥರ ಮಾಡ್ತೀವಿ ಅಂದರೆ, ಒಂದು ಹದಿನೈದು ದಿನ ಮುಂಚಿತವಾಗಿ ಒಂದು ಇಪ್ಪತ್ತು ಲೀಟ್ರು ನಮ್ಮ ನಾಟಿ ಆಕಳ ಹಸುವಿನ ಮಜ್ಜಿಗೆಯನ್ನು ಕಲೆಕ್ಟ್ ಮಾಡಿ ಒಂದು ತಾಮ್ರದ ಪಾತ್ರೆಯೊಳಗೂ, ಅಕಸ್ಮಾತ್ ನಮ್ಮ ಮನೆಯಲ್ಲಿ ತಾಮ್ರದ ಪಾತ್ರೆ ಇರಲಿಲ್ಲ ಅಂತಂದರೆ ಪ್ಲಾಸ್ಟಿಕ್ ಡಬ್ಬದೊಳಗೆ ಹಾಕಿ ಅದರಲ್ಲಿ ಕೆಲವು ತಾಮ್ರದ ಚೂರುಗಳನ್ನ ಹಾಕ್ತೀವಿ.
ಹುಳಿ ಮಜ್ಜಿಗೆ ಇಟ್ಟಿವ್ರು ಅವನಿಗೆ ಇಲ್ಲೆಲ್ಲ ರೆಡಿ ಅದಾವ, ಸ್ಟಾಕ್ ಅದಾವ ಇಲ್ಲೇ.
ಹ್ಞೂ.
ಒಂದು ಹತ್ತರಿಂದ ಹದಿನೈದು ದಿನ ಅಲ್ಲಿ ಕೊಳೆ ಬಿಡ್ತೀವಿ. ಅದು ಆ ಮಜ್ಜಿಗೆ ನೀಲಿ ಕಲರ್ ಇದಕ್ಕೆ ಬರ್ತದೆ.
ಹ್ಞೂ. ತಾಮ್ರ ಹಾಕಿದ್ರೆ ನೀಲಿ ಕಲರ್ ಚೇಂಜ್
ಹಾಂ,
ಹಾಂ ಬರ್ತೀರಿ,
ಆಗುತ್ತೆ.
ಅಲ್ಲಿ ವಿಷ ತಾಮ್ರದಲ್ಲಿ ಇರ್ತಕ್ಕಂಥ ವಿಷ ಅದರಲ್ಲಿ
ಬಿಟ್ಟು ಬಿಡ್ತೀರಿ ಅವ್ರು.
ಹಾಂ.
ಇದಾಗ್ತದೆ. ನಾವು ಸಿಂಪಡಣೆ ಮಾಡುವಾಗ ಒಂದು ಲೀಟ್ರ್ ಆ ಮಜ್ಜಿಗೆ, ಒಂದು ಲೀಟ್ರ್ ಗೋಮೂತ್ರ, ಉಳಿದಂಥದ್ದು ನೀರು ಹಾಕಿ ಸ್ಪ್ರೇ ಮಾಡಿದರೆ ಅಲ್ಲಿ ಕನ್ ಕಂಟ್ರೋಲಿಗೆ ಬರ್ತದೆ ಅದು.
ಹ್ಞೂ. ಇದಕ್ಕೆ ಯಾವುದೇ ರೋಗ ಬಂದ್ರೆ ಅದು ಕಂಟ್ರೋಲ್
ಹಾಂ,
ಹಾಂ ಆಗುತ್ತೆ ರೀ ಸರ್.
ಆಗುತ್ತೆ.
ಈ ಕಜ್ಜಿ ಮತ್ತು ಕಾಡಿಗೆ ರೋಗ ಅದನ್ನೇ ಕೆಲವು ಸಂದರ್ಭದೊಳಗೆ ರಾಸಾಯನಿಕ ಮಾಡಿರ್ತಾರೆ. ಅಂಥವ್ರಿಗೆ ನಾವೇನು ಮಾಡ್ತೀವಿ ಅಂದ್ರೆ recommend C O C copper oxychloride ಪ್ರತಿ ಲೀಟ್ರ್ನಿಗೆ ನೀರಿಗೆ ಎರಡರಿಂದ ಮೂರು ಗ್ರಾಮ್, ಅದ್ರ ಜೊತೆಗೆ ಸ್ಟೆಪ್ಟೋಸೈಕ್ಲಿನ್ ಅಥವಾ ಕೇಸೈಕ್ಲಿನ್ ಒಂದು ಪೌಚ್, ಆಮೇಲೆ ಸ್ವಲ್ಪ ಒಂದು ಗ್ರಾಮ್ ಒಂದು ಲೀಟ್ರ್ ನೀರಿಗೆ ಆಸಿಪೇಟ್, ಇವು ಮೂರು ಮಿಕ್ಸ್ ಮಾಡಿ ಮಾಡಿದರೆ ಅದು ಕಂಟ್ರೋಲ್ ಆಗ್ತದೆ.
ಹ್ಞೂ. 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 ಸಣ್ಣ ಬೆಳೆ ಇದು, ಒಂದು ರೂಪಾಯಿ ಅದನ್ನೇನು ಅದ್ರಾಗ ಚಿಲ್ಲರೆ ರೊಕ್ಕದಾಗ ಕೈ ಆಡ್ಸೋದು ಅಂತಂದು ಬೆಳೆದು ಕೈ ಬಿಡ್ತಾರೆ.
ಹಾಂ ಹಾಂ ಹಾಂ
ಬಟ್ ಇವತ್ತು ಅದೇನಂತಾರ, ಹನಿ ಹನಿ ಗೂಡಿದ್ರೆ ಹಳ್ಳ ಅಂತಾರಲ್ಲ, ಇವತ್ತು ಹನಿ ಹನಿ ಗೂಡಿ ಹಳ್ಳ ಮಾಡುವಂಥದ್ದು ಲಿಂಬು ಕೃಷಿ ಅಂತ ನನಗೆಲ್ಲ ಒಂದು ಕಡೆ ಅನ್ನಿಸ್ತಾ ಇದೆ ಇವತ್ತು.
ಅಲ್ಲ ಹಾಂ ಹೌದಾ ಹೌದು ಹಾಂ ಎಷ್ಟು ಮಾಡಿದ್ರೂ ಕಡಿಮೆ ರೀ ಜಗತ್ತಿನೊಳಗೆ.
ಹಾಂ.
ನಾನು ಫಸ್ಟಿಗೆ ಕಾಯಿ ಚಲೋ ಆತ್ರಿ, ಹೆಂಗೆ ರೀ ಕಾಯಿ ಚಲೋ ಆತು ಮಾರ್ತೈತಿ ಇಲ್ಲ ಹ್ಯಾಗೆ ಮಾಡೋದು ಅಂತೇಳಿ. ನೀವು ಬೆಳೆದೊಂದು ಮಾಡಿರಿ ತಾವೇ ಗಿರಾಕಿ ಬರ್ತಾವಂತಂದ್ರೆ.
ಹ್ಞೂ.
ಇವತ್ತಿನ ಮಿತಿಗೆ ನಾವು ಒಂದು ದಿನಕ್ಕೆ ಸಾವಿರ ಚೀಲ ಮಾರ್ತನ ಅನ್ನೋ ಧೈರ್ಯ ಬಂದ್ಬಿಟ್ಟತ್ ನೋಡ್ರಿ. ನಮ್ಮ ತೋಟದಲ್ಲಿ ಮಾರ್ತನ ಅನ್ನೋ ಧೈರ್ಯ ಬಂದ್ಬಿಟ್ಟತ್. ನಾನು ಹೋಗ್ತೀನಿ ರೀ ಮಾರ್ಕೆಟ್ ನೋಡ್ಕೊಂತ ಹೋಗ್ತೀವಿ.
ನೀವು ಹೋಗಲ್ಲ ಎಲ್ಲಿ ಮಾರ್ಕೆಟ್ ಮಾಡಕ್ಕೆ? ಹ್ಞೂ.
ಅಕಸ್ಮಾತ್ ಇಲ್ಲಿ ಮಾರ್ಕೆಟ್ ಇವ್ರು ಏರ್ಸ್ಲಿಲ್ಲ, ಅಲ್ಲಿ ಹೊರಗಡೆ ಮಾರ್ಕೆಟ್ ಜಾಸ್ತಿ ಇತ್ತು, ಅಲ್ಲಿ ಕೊಟ್ಟ ಯಾರಿಗೂ ಗೊತ್ತಲ್ಲಾರ್ದೆ ಏರ್ಬಿಡ್ತೀನಿ ರೀ ನಾನು.
ಹಾಂ. ಹೌದಾ?
ಹಾಂ, ಅಲ್ಲಿ ಮಾರ್ಕೆಟ್ ಬಿತ್ತು ಇವ್ರಿಗೆ ಗೊತ್ತಿರ್ಲಿಕ್ಕಂದ್ರೆ ಇಲ್ಲೇ ದಬಾಸಿ ಎತ್ತಿ ಬಿಡ್ತೀನಿ ನಾನು, ಉಲ್ಟಾ ಹೊಡೆದು ಬಿಡ್ಬೇಕು ರೀ ಒಟ್ಟು.
ಕೆಲವು ಮಂದಿಗೆ ಮಾರ್ಕೆಟ್ ಬಗ್ಗೆ ಒಂದು ಅನುಮಾನ ಸರ್,
ಹಾಂ.
ಹಾಂ
ಇಷ್ಟೆಲ್ಲ ನಿಂಬೆ ಹಾಕಿದ ಮೇಲೆ ನಾವು ಮಾರ್ತೀವೋ ಇಲ್ಲವೋ, ನಿಂಬೆ ತಿನ್ನೋದಲ್ಲ ಏನಲ್ಲ, ಹುಳಿ ಪದಾರ್ಥ, ಒಂದು ಬಯಸ್ ತೊಗೊಂತಾನೆ ಎರಡು ತೊಗೊಂತಾನೆ, ಇಷ್ಟು ಸಾವಿರಾರು ಗಟ್ಟಲೆ ಆಗೋತ್ನಾಗ ಎಲ್ಲಿ ಮಾರಬೇಕು ಅನ್ನೋ ಒಂದು ಹೆದರಿಕೆ ರೈತರಲ್ಲಿದೆ.
ಹಾಂ. ಹೌದು. ಹ್ಞೂ.
ನಮಗೊಂದು ಅನುಭವಕ್ಕೆ ಬಂದಿರೋದು, ನಾನೊಬ್ಬ ಸಣ್ಣ ಹತ್ತು ಗುಂಟೆ ಹೊಲದ ರೈತನಾಗಿ ನಾನು ಬೆಂಗಳೂರು ತನಕ ಮಾರಾಟ ಮಾಡಿಲ್ಲ, ಆದರೆ ನನಗೆ ಬೆಂಗಳೂರಿಂದ ಫೋನ್ ಬರ್ತಾವೆ, ನಿಂಬೆ ಸಿಗುತ್ತೆ ನಿಮ್ಮ ಹತ್ರ ಅಂತ.
ಹಾಂ. ಹ್ಞೂ
ಇದು ಕಾರಣ ಏನಂತಂದರೆ, ನಾನು ಇಲ್ಲಿ ಲೋಕಲ್ ಮಾರಿರ್ತೀನಿ ಒಬ್ಬ ಯಾವುದೋ ಒಬ್ಬ ಕಸ್ಟಮರ್ಗೆ, ಅವನು ಅವನಿಗೆ ಸಂಪರ್ಕದಾಗಿರ್ತಾನೆ, ಏ ನಿಂಬೆ ಶಾರ್ಟೇಜ್ ಆಗ್ಯದೋ ಎಲ್ಲ ರೈತರು, ಏ ನಮ್ಮೂರಾಗ ಐತೆ ನೋಡೋ ಈ ನಂಬರ್ ತೊಗೋ ಮಾತಾಡೋ ಅಂತ ಅವರಲ್ಲಿ ಇದು ಮಾತಾಡೋದು.
ಹ್ಞೂ
ಹೀಗಾಗಿ ನಮ್ಮ ಸ್ನೇಹಿತರಿಗೆ ನಿಂಬೆ ಬೆಳೆಯೋರಿಗೆಲ್ಲ ಏನು ಹೇಳ್ತೀನಿ, ಮಾರ್ಕೆಟ್ ನಮ್ಮನ್ನು ತಾನೇ ಹುಡ್ಕೊತ ಬರ್ತದೆ, ನಾವು ಮೊದಲು ಅದನ್ನು ಚೆನ್ನಾಗಿ ಬೆಳೆಯೋದು ಪ್ರಯತ್ನ ಮಾಡೋಣ, ಆಮೇಲೆ ನಿಂಬೆ ಮಾರ್ಕೆಟ್ ಬಗ್ಗೆ ತಲೆ ಕೆಡ್ಸ್ಕೊಬ್ಯಾಡ್ರಿ ಅಂತ. ಇವತ್ತು ನೋಡಿರಿ, ನನಗೆ ಕನಿಷ್ಠ ಪಕ್ಷ ನನಗೆ ಭಾಳಷ್ಟು ಜನ ಎಕ್ಸ್ಪೋರ್ಟ್ ಮಾಡೋಂಥ ಇವು ವ್ಯವಹಾರಸ್ಥರು ಡೈಲಿ ಮೂವತ್ತು ನಲ್ವತ್ತು ಬ್ಯಾಗ್ ಇದ್ದರೆ ಹೇಳ್ರಿ, ನಾವು ತೊಗೊಂಡು ಹೋಗ್ತೀವಿ, ಮಾರ್ಕೆಟ್ಗಿಂತಲೂ ಒಂದು ಹದಿನೈದು ಐದುನೂರು ಆರುನೂರು ರೂಪಾಯಿ ಜಾಸ್ತಿ ಕೊಟ್ಟು ಹೋಗ್ತೀವಿ ಅಂತಾರೆ.
ಹೌದಾ ಸರ್?
ಹೌದು ರೀ ಸರ್, ಹೌದು ಹೌದು ಬಂದೈತೆ ರೀ ನನಗೂ ನ್ಯೂಸ್ ಬಂದವು, ಫೋನ್ ಹಚ್ಚಾರ.
ಅಷ್ಟು ಬೇಡಿಕೆ ಇದೆ ನಿಮಗೆ. ಹಾಂ
ಹ್ಞೂ
ಆ ರೆಗ್ಯುಲರ್ ಕೊಡ್ಬೇಕು ಅವರಿಗೆ. ರೆಗ್ಯುಲರ್ ಕೊಡ್ಬೇಕಂದ್ರೆ ನಮ್ಮಂತಾಗ ನಾಲ್ಕರಿಂದ ಐದು ಜನ ರೈತರು ಇರ್ಬೇಕು ರೀ.
ಹಾಂ
ಹ್ಞೂ
ಒಬ್ಬೊಬ್ರು ಎರಡು ಮೂರು ಚೀಲ ಹಾಕಿದ್ರೆ ಅವ್ನಿಗೆ ಹೋಗಕ್ಕೆ ಅನುಕೂಲ ಆಗ್ತೈತಿ.
ಎಕ್ಸ್ಪೋರ್ಟ್ ಮಾಡೋರಿಗೆ.
ಹಾಂ
ನಮಗೆ ಮಿನಿಮಮ್ ಒಬ್ಬ ರೈತ ಒಬ್ಬ ಕಸ್ಟಮರ್ ಬಂದಿದ್ದ, ಡೈಲಿ ಮೂವತ್ತು ಬ್ಯಾಗ್ ಕೊಡ್ರಿ ಅಂದ, ಐವತ್ತು ಕೆ ಜಿವು.
ಹ್ಞೂ
ಅಷ್ಟು ಕೊಡೋಕೆ ನಾವು ಒಬ್ಬರಿಬ್ಬರಲ್ಲಿ ಏನು ಕೊಡೋಕೆ ಸಾಧ್ಯ?
ಆಗಲ್ಲ ಆಗಲ್ಲ.
ಆಗಲ್ಲ ರೀ.
ಈಗ ಹಿಂಗೆ ಆಗೋದಿಲ್ಲ ರೀ, ಇಷ್ಟು ಸಿಗುತ್ತೆ ಅಂದ್ವಿ, ಇಲ್ಲ ನಮ್ಗೆ ಇಷ್ಟು ಹಿಂಗೆ ಬೇಕು ಅಂತಂದರು.
ಹ್ಞೂ
ಮತ್ತು ನೋಡೋಣ ರೀ, ಇನ್ನೂ ನಿಂಬೆ ಬೆಳೆಗಾರರು ಭಾಳ ಮಂದಿ ಹಿಂದೆ ಬರೋರು ಅದಾರ. ಒಟ್ಟಾರೆ ನಾವು ಬೆಳೆಯೋರೆಲ್ಲ ಮೊದಲು ಬೆಳೆ ಕಡೆಗೆ ಲಕ್ಷ್ಯ ಕೊಡ್ಬೇಕು ರೀ, ಮಾರ್ಕೆಟ್ ತಾನೇ ಹುಡ್ಕೊತ ಬರ್ತದೆ.
ಮಾರ್ಕೆಟ್ ಕಡೆ ಆಯಿತು, ದುಡ್ಡಿನ ಕಡೆ ಆಯಿತು, ಲಕ್ಷ ಕೊಡೋಂಗಿಲ್ಲ.
ಹ್ಞೂ
ಹೌದು ರೀ, ಮಾಡು.
ಫಸ್ಟ್ ಬೆಳೆಯೋದು ಮಾಡಬೇಕು.
ಸೀಸನ್ ಮೇಲೆ ಡಿಪೆಂಡ್ ಇರ್ತೀವಿ ಅವು.
ಮೂರರಿಂದ ಐದು ರೂಪಾಯಿ.
ಏ ಸರ, ನನಗೆ ಎರಡು ಎರಡು ಸಾವಿರದ ಇಪ್ಪತ್ತೊಂದು ಏಪ್ರಿಲ್ ಒಂದನೇ ತಾರೀಕು ಎಪ್ಪತ್ತೆರಡು ಚೀಲ ಒಂಬತ್ತು ಸಾವಿರದ ಆರುನೂರು ಒಂದೇ ರೇಟ ಸಿಕ್ತ್ರಿ.
ಮೂರಿಂದ ಹತ್ತು ರೂಪಾಯಿ ತನಕ ಮಾರೀವಿ. ಹ್ಞೂ
ಪಟ್ಟಿ ಇನ್ನೂ ಇಟ್ಟು ನಾನು ಅದನ್ನು
ಒಂಬತ್ತು ಸಾವಿರದ
ಆರುನೂರು ರೂಪಾಯಿ ಐವತ್ತು ಕೆ ಜಿ ಬ್ಯಾಗ್ ಅಂದರೆ ಸಾವಿರದ ಐವತ್ತು ಹಣ್ಣಿಗೆ ಸರ್ ಅದು,
ಆರುನೂರು ರೂಪಾಯಿ ಒಂದೇ ರೇಟ ಸಿಕ್ಬಿಡ್ತು
ಹಾಂ
ಒಂದು ಸಾವಿರದ
ಅಲ್ಲಿ ರೀ.
ಅಲ್ಲ ಆಯಿತು, ಒಂಬತ್ತುವರೆ ರೂಪಾಯಿ ಆಯಿತು ಒಂದು
ಐವತ್ತು. ಹಾಂ
ಹಾಂ ಹಾಂ
ಹಣ್ಣು.
ಹಾಂ ಒಂಬತ್ತುವರೆ ರೂಪಾಯಿ ಬೀಳ್ತದೆ ನಮಗೆ.
ಬಿದ್ದತ್ರಿ ಬಿದ್ದತ್ರಿ. ಏಳು ಲಕ್ಷ ಚಿಲ್ಲರ ಪಟ್ಟಿ ಮನೆ ತೊಂಬಂದೆ ನಾನು ಅವತ್ತು. ನಿಜವಾದ ನನ್ನ ಜೀವನ ಅದಕ್ಕಿಂತ ಮೊದಲು ನೋಡೀನಿ ಇಲ್ಲ ಅಂತಲ್ಲ, ಇದನ್ನು ಹಚ್ಚಿಂದ ದೊಡ್ಡ ಪಟ್ಟಿ ನಾನು ಇವತ್ತಿಗೆ ತೆಗೆದಿಟ್ಟಿನಿ ಅದನ್ನು.
ಏಳು ಲಕ್ಷ ರೂಪಾಯಿ ಪಟ್ಟಿ, ಏಳು ಲಕ್ಷ ಚಿಲ್ಲರೆ.
ಏಳು ಲಕ್ಷ ಚಿಲ್ಲರ ಆಗೈತೆ ರೀ. ಹಾಂ ಹಾಂ
ಅಲ್ಲ, ಏಳೇ ಲಕ್ಷ ಹಿಡಿಯೋಣ ನಾವು, ಎರಡೇ ಎಕರೆಗೆ ಏಳು ಲಕ್ಷ ರೂಪಾಯಿ.
ಹಾಂ ಹ್ಞೂ ಅಲ್ರಿ, ಈ ವರ್ಷ ಮೊನ್ನೆ ಪೇಪರಿಗೆ ಬಂತಲ್ರಿ ಇದು ನಮ್ಮ ತೋಟ. ಫೆಬ್ರವರಿ ಹದಿನೈದರಿಂದ ಹಿಡ್ಕೊಂಡು ಮಾರ್ಚ್ ಇಪ್ಪತ್ತೈದನೇ ತಾರೀಕಿನವರೆಗೆ ಏಳರಿಂದ ಎಂಟು ಲಕ್ಷ ರೂಪಾಯಿ ಆಗೈತೈತೆ.
ಹಾಂ
ಇದು ನಮ್ಮ ಕೊಪ್ಪಳ ಜಿಲ್ಲಾ ಪೇಪರಿಗೆ ಬಂದತ್ತೆ. ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್, ತೋಟಗಾರಿಕೆ ಎಲ್ಲ ಇದು ಇದಕ್ಕಿಂತ ಭಾಳ ಜನ ಬಂದಿತ್ತು. ದೊಡ್ಡ ದೊಡ್ಡ ಕ್ಯಾಮ್ರಾ ತಾನೇ ಇದ್ರು, ವಿಡಿಯೋ ಮಾಡ್ಕೊಂಡೋಗಿದ್ದಾರೆ.
ಹ್ಞೂ
ಪೇಪರ್ಗೆ ಹಾಕಿದ್ರೆ ಒಳ್ಳೆ ಕಾಯ್ತ್ರಿ ಗಿಡ ತಂದು ನೋಡ್ಬೇಕು. ಅವ್ರು ಬಂದಾಗ ಕರೆಕ್ಟ್ ಟೈಮ್ಗೆ ಬಂದ್ಬಿಟ್ಟಿದ್ರು ಅವರು.
ಹ್ಞೂ
ಮಾರ್ಕೆಟ್ ಎತ್ತು ಬಂದ್ಬಿಟ್ರು ಅವರು. ಅದು ದಿನ ಫೋನ್ ಹಚ್ತಿದ್ರು, ಎಷ್ಟಾಯ್ತು ಏನಾಯ್ತು ಅಂತ ದಿನ ಕೇಳ್ತಾರೆ, ಆ ಲೆಕ್ಕ ಹೇಳ್ತಿದ್ದೆ ನಾನು. ಆ ಪ್ರಕಾರ ಏಪ್ರಿಲ್ ಎಂಡ್ ಪೇಪರ್ಗೆ ಹಾಕಿ, ಏಪ್ರಿಲ್ ಎಂಡ್ ಅಲ್ರಿ, ಏಪ್ರಿಲ್ ನಾಲ್ಕು ಇರ್ಬೇಕು ರೀ, ಪೇಪರ್ಗೆ ಹಾಕ್ಬಿಟ್ರು.
ಹ್ಞೂ ಸ್ನೇಹಿತರೆ, ಇವತ್ತು ನಿಜವಾಗ್ಲೂ ನಂಗೆ ಒಂದು ಹೊಸ ಅನುಭವ ಇದೆ ದೇವೇಂದ್ರಪ್ಪ ಅವ್ರನ್ನ ಭೇಟಿ ಮಾಡಿದ್ದು. ಕಾಗಜಿ ಲಿಂಬು ಎಕ್ಸ್ಪೋರ್ಟ್ ಆಗುತ್ತೆ, ಔಟ್ ಆಫ್ ಕಂಟ್ರಿಗೆಲ್ಲ ಹೋಗುತ್ತೆ. ಪ್ರತಿ ದಿನಾನೂ ಔಟ್ ಆಫ್ ಕಂಟ್ರಿಗೆ ಕಾಗಜಿ ಲಿಂಬು ಎಕ್ಸ್ಪೋರ್ಟ್ ಆಗುತ್ತೆ. ಇವತ್ತು ಬಿಜಾಪುರ ಭಾಗದಲ್ಲಿ ಮಾತ್ರ ಲಾಭದಾಯಕ ಕೃಷಿ ಅಂತ ಇದ್ದಂಥ ಕಾಗಜಿ ಲಿಂಬು ಇವತ್ತು ಕರ್ನಾಟಕದ ಎಲ್ಲ ಜಿಲ್ಲೆಗಳನ್ನು ಬೆಳೀತಾ ಇದ್ದಾರೆ. ಅಂದರೆ ಮಲೆನಾಡನ್ನು ಹೊರತುಪಡಿಸಿ ಸುಮಾರು ಎಲ್ಲ ಜಿಲ್ಲೆಗಳಲ್ಲೂ ನಮ್ಮ ಬಿಜಾಪುರ ಕಾಗಜಿ ಲಿಂಬು ಬೆಳೀತಾ ಇದ್ದಾರೆ. ಅದೇ ಬಿಜಾಪುರ ಕಾಗಜಿ ಲಿಂಬು ಬೆಳೆದು ಇವತ್ತು ನಮ್ಮ ದೇವೇಂದ್ರಪ್ಪ ಅವರು ತುಂಬ ಅದ್ಭುತವಾಗಿ ಲಾಭ ಮಾಡ್ಕೊಂಡಿದ್ದೀನಿ ಸರ್ ಅಂತಂದು. ಆ್ಯಕ್ಚುಲಿ ಅವ್ರಿಗೆ ಬೇರೆ ಬೆಳೆ ಬೆಳೆದಲ್ಲಿ ಜಾಸ್ತಿ ದುಡ್ಡು ಬಂದರೂ ಕೂಡ ಅದಕ್ಕಿಂತ ಜಾಸ್ತಿ ಖುಷಿ ಕೊಟ್ಟಿರೋದು ನನಗೆ ಲಿಂಬು ಅಂತಂದು ತುಂಬ ಉತ್ಸಾಹದಿಂದ ಮತ್ತು ಭಾಳ ಸಂತೋಷದಿಂದ ಹೇಳಿದ್ರು ಅವರು. ಅವ್ರ ಕಣ್ಣಲ್ಲಿ ನೀರೇ ಬಂದ್ಬಿಡುತ್ತೆ ಆ್ಯಕ್ಚುಲಿ ಅವ್ರು ಮಾತಾಡ್ತಿರ್ಬೇಕಾದ್ರೆ. ನನಗೂ ಭಾಳ ಖುಷಿ ಆಯಿತು ಸ್ನೇಹಿತರೆ. ನೋಡಿ, ಈ ವರ್ಷ ಒಂದು ಐದು ಎಕರೆ ಇರೋದ್ರಿಂದ ಸುಮಾರು ಒಂದು ಐವತ್ತು ಲಕ್ಷಕ್ಕಿಂತ ಜಾಸ್ತಿ ಲಾಭ ಮಾಡೋ ನಿರೀಕ್ಷೆಯಲ್ಲಿದ್ದೀನಿ ಅಂತ ನಮ್ಮ ದೇವೇಂದ್ರಪ್ಪರು ಹೇಳಿದರು. ತುಂಬ ಖುಷಿ ಆಯಿತು ಸ್ನೇಹಿತರೆ. ನೋಡಿ, ಇವತ್ತು ಒಂದು ರೂಪಾಯಿಗೆ ಒಂದು ಮಾರಿದ್ರು ಕೂಡ ಒಂಥರ ಮಿನಿ ಎ ಟಿ ಎಮ್ ಥರ ಜೋಬಲ್ಲಿ ಇಟ್ಕೊಂಡು ಓಡಾಡೋ ಥರ ಲಿಂಬು ಬೆಳೆದು ಇವತ್ತು ಎ ಟಿ ಎಮ್ ಜೋಬಲ್ಲಿ ಒಟ್ಟು ಇಟ್ಕೊಂಡು ಓಡಾಡ್ತಾ ಇದ್ದಾರೆ ನಮ್ಮ ದೇವೇಂದ್ರಪ್ಪರು. ಭಾಳ ಖುಷಿ ಆಯಿತು ಸ್ನೇಹಿತರೆ, ಅದ್ಭುತವಾದಂಥ ಸಾಧನೆ ಅವ್ರದ್ದು. ಮತ್ತೆ ಮುಂದಿನ ವರ್ಷ ಬರೋಣ, ಲಿಂಬು ಬಿಟ್ಟಾಗ ಬರೋಣ ಈ ಸರಿ.
ಆ ಮಾರ್ಚ್ ಇದು ಜನವರಿಲಿಂದ ಮಾರ್ಚ್ ಒಳಗೆ ಯಾವಾಗ ಬಂದ್ರೆ ಗಿಡ ತುಂಬ ಕಾಯಿ ಇಟ್ಟಿರ್ತೀವಿ ನಾವು.
ಒಳ್ಳೆ ಹಾಂ
ಇದೇ ನಮ್ಮ ಗುರಿ, ಇಡಲೇಬೇಕು ಈ ವರ್ಷ. ಯಾಕಂದ್ರೆ ಸಾವಿರ ಗಿಡ ನಾನು ಗುರಿ ಭಾಳ ಇಟ್ಟಿದ್ದೀನಿ.
ಹಾಂ
ಯಾಕಂದ್ರೆ ಒಳ್ಳೆ ಪ್ರತಿ ಈ ದಿವಸ ಏಳನೇ ತಿಂಗಳ ಇಲ್ಲ ಎಂಟನೇ ತಿಂಗಳ ಒಂದನೇ ತಾರೀಕು ಅನ್ನೋದ್ರಾಗ ಒಳ್ಳೆ ಕಿಮ್ಮತ್ತಿನ ಕಾರ್ ತಂದು ಅಡ್ಡಾಡ್ಬೇಕನ್ನೋ ಜೀವನ ಗುರಿ ಇಟ್ಟಿನಿ. ಅದನ್ನು ಸಾಧಿಸೇ ಸಾಧಿಸ್ತೀನಿ. ಮತ್ತು ಅದ್ರಾಗೇನು.
ಕೇಳಿಸ್ಕೊಂಡ್ರಲ್ಲ ಸ್ನೇಹಿತರೆ, ಅವ್ರ ಆಸೆ ನೆರವೇರಲಿ ನಿಜವಾಗ್ಲೂ. ನಾನು ಒಂಥರ ಒಂದು ಸರಿ ಸೀಸನ್ ಇದ್ದಾಗ ಇಲ್ಲಿಗೆ ಬರ್ತೀನಿ, ದೇವೇಂದ್ರಪ್ಪ ಅವ್ರನ್ನ ಮಾತಾಡ್ಸೋಣ. ನೋಡಿ, ಇವತ್ತು ರೈತ ಸಾಮಾನ್ಯ ಯಾವುದೋ ಒಂದು ಚಿಕ್ಕ ಬೈಕೋ ಚಿಕ್ಕ ಕಾರೋ ಅಲ್ಲ, ದೊಡ್ಡ ಕಾರಲ್ಲಿ ತಗೊಂಡು ಇಟ್ಕೊಂಡು ಓಡಾಡೋಂಥ ಗುರಿ ಹೊಂದಿದ್ದೀನಿ ಅಂತ ಹೇಳ್ತಿದ್ರೆ ಅವ್ರ ಆಸೆ ನೆರವೇರಲಿ ಸ್ನೇಹಿತರೆ. ಅದ್ಭುತವಾದಂಥ ರೈತರು. ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.
ನಮಸ್ಕಾರ.